ಅಲ್ಲ, ಆಟೋದವ್ರು ಏನು ಸಾಯ್ಬೇಕ ನಾವು ಹೆಂಗ?
ಕಾರ್ಮಿಕರಿಗೆ ಒಳ್ಳೇದಾಗಿಲ್ಲ ಅಂತ ಹೇಳ್ತಾರೆ ಸರ್.
ಅಲ್ಲ, ಬಸ್ ಫ್ರೀ ಮಾಡಿ ನಮಗೆ ದುಡ್ಡು ಬೀಳ್ದಂಗ ಸಾಯಕ್ ಕುಂತೀವಿ ಈಗ.
ಸತ್ರೆ ಇಲ್ಲೇ ಸಾಯ್ಬೇಕು, ಬದುಕಿದ್ರೆ ಇಲ್ಲೇ ಬದುಕು, ಹಂಗಾಗ್ಯದ.
ಈಗ ನೆಲ ಕಚ್ಚಿರೋದ್ರಿಂದ Congress ಈಗ ನಾವು ಆ ಫ್ರೀ ಈ ಫ್ರೀ ಅಂತಂದ್ ಮಾಡ್ತಾ ಇದ್ದಾರೆ.
ಪ್ರಧಾನಿ ಮೋದಿನೇ ಆಗ್ಬೇಕಂತ ನಮ್ದು.
ಅಂಬೇಡ್ಕರ್ ಸತ್ತಾಗ ಅವ್ರಿಗೆ ಜಾಗ ಕೊಡ್ಲಿಲ್ಲ ಡೆಲ್ಲಿ ಒಳಗೆ ಹೆಣ ಒಯ್ಯಕ್ಕೆ.
ಮೋದಿ ಅಲೆ ಇಷ್ಟು ದಿವ್ಸ ಇತ್ತು, ಈಗ ಅಲೆ ಅದು ಯಾವ್ದು ಇಲ್ಲ ಈಗ.
ಮೋದಿ ಅವ್ರು ಅವ್ರಿಗೋಸ್ಕರ ಸ್ವಂತ ಏನೂ ಮಾಡ್ಕೊಂಡಿಲ್ಲ, ಒಂದು ಆಸ್ತಿನೂ ಮಾಡ್ಕೊಂಡಿಲ್ಲ. ಅವ್ರು ಅವ್ರ ಹತ್ರ ಇರೋದನ್ನ ಮತ್ತೆ ಬೇರೆಯವ್ರಿಗೆ ದಾನ ಮಾಡಿದ್ದಾರೆ.
ಯಾರು ಕೆಲಸ ಮಾಡ್ತಾರ ಯಾರಿಲ್ಲ, ನಾವು ಹಾಕೋದು ನಮ್ಮ ಹಕ್ಕು, ನಾವು ಮಾಡ್ಬೇಕಷ್ಟೇ.
ನಮಸ್ತೆ, ನೀವು ನೋಡ್ತಾ ಇದ್ರ ಒನ್ ಇಂಡಿಯಾದ ವಿಶೇಷ ಕಾರ್ಯಕ್ರಮ ಮತದಾರನ ಮನದಾಳ. ಸದ್ಯಕ್ಕೆ ನಾನು ಬಂದಿರುವಂತಹ ಕಾನ್ಸ್ಟಿಟ್ಯೂನ್ಸಿ ಯಾವುದು ಅಂತ ಅಂದ್ರೆ ದಾವಣಗೆರೆ. ಸೊ ದಾವಣಗೆರೆಯಲ್ಲಿ ಕಂಟಿನ್ಯೂ ಆಗಿ BJP ನೇ ಬರ್ತಾ ಇದೆ. ಬಟ್ ಇದಕ್ಕೂ ಮುಂಚೆ ಮಾತಾಡೋಕ್ಕಿಂತ ಮುಂಚೆ ನಾನು ಹೇಳೋದೇನು ಅಂತಂದ್ರೆ, ದಾವಣಗೆರೆಗೆ ಬಂದಿದ್ದೀನಿ, ಬೆಣ್ಣೆ ನಗರಿಗೆ ಬಂದಿದ್ದೀನಿ. ಒಂದು ಬೆಣ್ಣೆ ದೋಸೆ ತಿನ್ಕೊಂಡು ಆಮೇಲೆ ಕೆಲಸನ ಶುರು ಮಾಡ್ತೀನಿ. ಬೆಳಗ್ಗೆ ಆಯ್ತು, ಹೊಟ್ಟೆ ಹಸಿತಾ ಇದೆ. ಸರ್, ಏನ್ ಸ್ಪೆಷಲ್ ನಿಮ್ಮಲ್ಲಿ? ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆನೇ ತಿನ್ಬೇಕು. ಒಂದ್ ಒಳ್ಳೆ ಬೆಣ್ಣೆ ದೋಸೆ ಹಾಕಿ ಮತ್ತೆ. ಸೊ ಬೆಣ್ಣೆ ನಗರಿಗೆ ಬಂದಿದ್ದೀವಿ ಅಂತ ಅಂದ್ರೆ ಬೆಣ್ಣೆ ತರ ಇರೋ ದೋಸೆನ ತಿಂದ್ಬಿಟ್ಟೆ ಶುರು ಮಾಡಬೇಕು. ಯಾಕಂದ್ರೆ ಈಗ ಊರು ಊರು ಸುತ್ತಾ ಇದ್ದೀವಿ ಎಲೆಕ್ಷನ್. ಆ ಊರಲ್ಲಿ ಏನೇನು ಸ್ಪೆಷಲ್ ಇದೆ ತಿಂತಾ ಹೋಗ್ಬೇಕಲ್ಲ. ಹ್ಮ್ ಗರ್ಗರ್ಗಾಗಿ ಚೆನ್ನಾಗಿದೆ. ಸೊ ಫಾರ್ ಫಸ್ಟ್ ಟೈಮ್ ಈಗ ಇಬ್ರು ಲೇಡಿ ಕ್ಯಾಂಡಿಡೇಟ್ ನಿಂತಿರುವಂತದ್ದು. ಒಂದು ಸಿದ್ದೇಶ್ವರ ಅವರು ಗೆಲ್ತಾ ಬರ್ತಾ ಇದ್ರು. ಸೊ ಅವರ ವೈಫ್ Gayatri Siddeshwar ಅವರು ನಿಂತಿದ್ದಾರೆ. ಇನ್ನೊಂದ್ ಕಡೆ Congress ಇಂದ ಏನ್ ಕಮ್ಮಿ ಇಲ್ಲ, ಒಂದು ದೊಡ್ಡ ಬ್ಯಾಕ್ ಗ್ರೌಂಡ್ ಇರುವಂತದ್ದು ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಇಲ್ಲಿ ಸದ್ಯಕ್ಕೆ ನಿಂತಿರುವಂತದ್ದು Prabha Mallikarjun ಅವರು. ಮಲ್ಲಿಕಾರ್ಜುನ್ ಅವರು ಕೂಡ ಒಂದೊಳ್ಳೆ ನೇಮ್ ಇದೆ. ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ ಒಂದು ಟಫ್ ಫೈಟ್ ಅಂತೂ ಇಲ್ಲಿ ಪಕ್ಕಾ ಇರುತ್ತೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ. ಜನಗಳ ಒಪಿನಿಯನ್ ಕಲೆಕ್ಟ್ ಮಾಡಿಸ್ತೀನಿ, ನಿಮಗೆ ತೋರಿಸ್ತೀನಿ, ದೋಸೆ ತಿಂತೀನಿ. ಸೊ ಮಿಸ್ ಮಾಡಿದ ಎಪಿಸೋಡ್ನ ನೋಡ್ತಾ ಹೋಗಿ. ಸರ್, ಹೆಂಗ್ ನಡೀತಾ ಇದೆ ದಾವಣಗೆರೆಯಲ್ಲಿ ಎಲೆಕ್ಷನ್?
ದಾವಣಗೆರೆಯಲ್ಲಿ ಚೆನ್ನಾಗಿ ನಡೀತಾ ಇದೆ ಸರ್ ಎಲೆಕ್ಷನ್ನು. ಇಲ್ಲಿ Congress ಮತ್ತು ಬಿ ಜೆ ಪಿಗೆ ಫುಲ್ ಫೈಟ್ ಇದೆ. ಆದರೆ Congress ಏನು ಬರಲ್ಲ, ಬಿ ಜೆ ಪಿನೇ ಗೆಲ್ಲೋದು. ಯಾಕಂದರೆ ಸಿದ್ದೇಶ್ ಅವರು ಮೂರು ಸಲ ಎಂ ಪಿ ಆಗಿದ್ದಾರೆ. ಅವ್ರ ಮನೆಯವರಿಗೆಲ್ಲ ಅನುಭವ ಐತಿ ವಿಚಾರದಲ್ಲಿ. ಹಂಗಾಗಿ ಯಂಗ್ಸ್ಟಾರ್ ಹುಡ್ರೆಲ್ಲ ಇವತ್ತಿನ ಜನ್ರೇಷನ್ ಎಲ್ಲ Congress ಯಾವ ಥರ ನಡ್ಕೊಂಡತಿ, ಬಿ ಜೆ ಪಿ ಎಷ್ಟು ಮಟ್ಟಿಗೆ ವರ್ಕ್ ಮಾಡಿದಾರೆ. ಹತ್ತು ವರ್ಷ ಅವಧಿಯಲ್ಲಿ ಎಪ್ಪತ್ತು ವರ್ಷ ಸಾಧನೆನ ಮೋದಿಯವ್ರು ಮಾಡ್ತಾ ಇದಾರೆ. ಜನ ಎಲ್ಲ ಗಮನಿಸ್ತಾ ಇದಾರೆ ಅವನ್ನೆಲ್ಲ. ಕಾಶ್ಮೀರ ಸಮಸ್ಯೆ ಏನಾಗಿತ್ತು ಅದನ್ನ ಎಷ್ಟು ಮಟ್ಟಿಗೆ ಕ್ಲಿಯರ್ ಮಾಡಿದ್ರು.
ಸೊ ವ್ಯಕ್ತಿ ನೋಡಿ ಹಾಕ್ತೀರಾ, ಪಕ್ಷ ನೋಡಿ ಹಾಕ್ತೀರಾ?
ಪಕ್ಷ ನೋಡಿ ಓಟ್ ಹಾಕ್ತಾರೆ ಸರ್, ಪಕ್ಷ ನೋಡಿ ಹಾಕ್ತಾರೆ.
ಕಂಟಿನ್ಯೂ ಸಿದ್ದೇಶ್ವರ ಅವರು.
ಹೌದೌದು, ಜನ ಮೋದಿ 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 ಅಂತ ತಲೆ ಕೆಡ್ಸ್ಕೊಂಬಿಟ್ಟ ಸರ್. Congress ಏನು ಮಾಡಿದ್ರು ಅವ್ರು ಇಲ್ಲಿ ಲೋಕಸಭೆಯಲ್ಲಿ ಯಾವ ಕಾರಣಕ್ಕೂ ಸೋಲ್ಸೋಕ್ಕಾಗಲ್ಲ. ಸಿದ್ದೆ
ಸುಮ್ಮನೆ ಮೋದಿ ಬರೀ ಮಾತಾಡ್ತಾರೆ, ಬೇರೆ ಏನು ಮಾಡಲ್ಲ, ಹಂಗೆ ಹಿಂಗೆ ಅಂತ.
ಯಾಕೆ ಮಾಡಲ್ಲ ಸರ್? ಒಂದು ಉದಾಹರಣೆ ಕೊಡ್ತಂಗೆ ಕೇಳ್ರಿ. ರೈತರಿಗೆ ಹತ್ತು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ತಿದ್ರು ಅವರು. ಕೇಂದ್ರ ಸರ್ಕಾರದವರು ಆರು ಸಾವಿರ ರೂಪಾಯಿ ಹಾಕ್ತಿದ್ರು, ರಾಜ್ಯ ಸರ್ಕಾರದವ್ರು ನಾಲ್ಕು ಸಾವಿರ ರೂಪಾಯಿ ಹಾಕ್ತಿದ್ರು. ಈ ರಾಜ್ಯ ಸರ್ಕಾರದವ್ರು ಬಂದ್ ಮಾಡಿದ್ದಾರೆ, ಕೇಂದ್ರ ಸರ್ಕಾರದವ್ರು ಕರೆಕ್ಟಾಗಿ ಹಾಕ್ತಾ ಇದಾರೆ. ಮಧ್ಯಸ್ಥಿಕೆ ಯಾರಿಗಾರ ಕೃಷಿ ಇಲಾಖೆಗೆ ಎಲ್ಲಾರು ಕೊಟ್ಟರೆ ದುಡ್ಡು ಫೋಲ್ಡ್ ಆಗಿಬಿಡುತ್ತೆ ಅಂತಂದೇಳಿ ಡೈರೆಕ್ಟಾಗಿ ಯಾರು ಹೊಲದ ಮಾಲೀಕ ಇರ್ತಾನ ಅವನಿಗೆ ಡೈರೆಕ್ಟ್ ಹಾಕ್ತಾ ಇದಾರೆ. ಇದಕ್ಕೆ BJP ಬಂದ್ರೆ ದೇಶನೇ ಉಳಿತೈತಿ, ನಾಡು ಸಮೃದ್ಧಿ ಇರುತ್ತೆ, ಎಲ್ಲದೂ ಒಳ್ಳೇದಾಕೈತಿ. BJP ನೇ ಬರ್ಬೇಕು.
ಸರ್, BJP ಬರೀ ಸುಳ್ಳು ಹೇಳಿಕೆ ಅಂತ ಬಂದದ್ದು ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಈಗಾಗಲೇ ಪ್ರಜ್ಞಾವಂತರು ಎಲ್ಲ ರೀತಿಯಿಂದ ಆಲೋಚನೆ ಮಾಡಿದ್ದಾರೆ. ಈ ಸರ್ಜಿಕಲ್ ಸ್ಟ್ರೈಕ್ ಹೆಂಗಾಯ್ತು, ಯಾವ ಥರ ಮೋಟಿವೇಶನ್ ಮಾಡಿದರು, ಈ ಸರ್ಜಿಕಲ್ ಸ್ಟ್ರೈಕ್ ಯಾಕಾಯ್ತು, ಯಾವ ಥರ ಬಿಂಬಿಸಿದ್ರು, ಈಗ ಸ ಶ್ರೀರಾಮ ಉತ್ಸವ ಅದನ್ನು ಯಾಕೆ ಮಾಡಿದರು, ಪ್ರತಿಷ್ಠಾಪನೆ ಅದನ್ನ ಯಾಕೆ ಮಾಡಿದರು, ಅದು ಇಂಟೆನ್ಷನ್ನು ಜನ ಎಲ್ಲ ಅರ್ಥ ಮಾಡ್ಕೊಂತಿದ್ದಾರೆ. ಯಾರೂ ದಡ್ಡಿಲ್ಲ. ಎಲ್ಲ ರೀತಿಯಿಂದ ಸುಳ್ಳಿನ ಮೋಟಿವೇಶನ್ಗೆ ಜನ ಇವತ್ತಲ್ಲ ನಾಳೆ, ಇವತ್ತು ಸುಳ್ಳು ಹೇಳಿದ್ದು ನಾಳೆ ಗೊತ್ತಾಗ್ದಂಗೆ ಇರ್ಬೋದು, ನಾಲ್ಕು ದಿವಸ ಲೇಟಾಗಿ ಗೊತ್ತಾದೆ ಆಕತಿ. ಇವತ್ತು ರಾಜ್ಯ ಸರ್ಕಾರ ಏನೇನು ಐದು ಗ್ಯಾರಂಟಿಗಳು ಕೊಟ್ಟಿದ್ರೆ ಅದರಿಂದ ಬಡ ಸಾಮಾನ್ಯ ಜನರಿಗೆ ಏನು ಅನುಕೂಲ ಆಗತ್ತೆ ಅನ್ನೋದು ಕೆಲವು ಹೆಣ್ಮಕ್ಳು ಅರ್ಥ ಮಾಡ್ಕೋಬೇಕು.
ಸರ್, ದಾವಣಗೆರೆ ಕಂಟಿನ್ಯೂ BJP ನೇ ಬರ್ತಾ ಇದೆಯಾ?
ದಾವಣಗೆರೆಯಲ್ಲಿ ಕಂಟಿನ್ಯೂ ಇಷ್ಟು ದಿವಸ ಏನೇನು ಮೋಟಿವೇಶನ್ ಆಗಿ ಎಷ್ಟೆಷ್ಟು ಅಂತರದಿಂದ ಏನೇನಾಗಿ ಮೋದಿ ಅಲೆ ಇಷ್ಟು ದಿವಸ ಇತ್ತು, ಈಗ ಅಲೆ ಅದು ಯಾವುದು ಇಲ್ಲ. ಈಗ ಈಗ ಅಲೆ ಎಲ್ಲ ಅಲೆ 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 ಅದೆಲ್ಲೋ ಹೋಗಿ ಕುದ್ಕೊಂಬಿಟ್ಟದ ಈಗ ಅಲೆ. ಈಗ ಬರದೇ Congress. ಯಾಕಂದರೆ ಈ Congress ಈ ಜಿಲ್ಲೆಯಲ್ಲಿ ಬಲಿಷ್ಠವಾಗಿರೋದಕ್ಕೆ ಎಲ್ಲ ಒಂದು ಒಂದು ಹೊರತುಪಡಿಸಿ ಎಲ್ಲರೂ Congress ಸಿಗೆ ಮತ ಕೊಟ್ಟಿದ್ದಾರೆ. ಯಾಕಂದರೆ ಈ ಗ್ಯಾರಂಟಿಗಳಿಂದ ಜನಸಾಮಾನ್ಯರಿಗೆ ಅನುಕೂಲ ಆಗೈತೆ. ಇಷ್ಟು ಅನುಕೂಲ ಆಗಿರೋದು ಬಿಟ್ಟು ಬೇರೆ ಸುಮ್ಮನೆ ಏನೋ ಮೋದಿ ಮೋದಿ ಅಂತ ಒಂದೇ ಒಂದು ಹೆಸರನ್ನು ಇಷ್ಟು ದಿವಸ ಇಟ್ಕೊಂಡ್ರು, ಇಲ್ಲಿ ಯಾರೂ ಹೆಸರು ಗಳಿಸಿಲ್ಲ.
ಈಗ ಮೋದಿ ಬರೀ ಮಾತೇ ಆಯ್ತಾ ಇಲ್ಲ ಕೆಲಸ ಆಯ್ತಾ?
ಮಾತು ಬಂಡವಾಳ ಅಷ್ಟು ಬಿಟ್ಟರೆ ಬಂಡವಾಳಶಾಹಿಗೆ ಮೋದಿದಷ್ಟೇ ಅನುಕೂಲ ಹೊರತು ಜನಸಾಮಾನ್ಯರಿಗೆ ಬಡವರಿಗೆ ಯಾವುದೇ ರೀತಿಯಿಂದ ಅನುಕೂಲ ಆಗಿಲ್ಲ. ಈಗಾಗಲೇ ಅರ್ಥ ಮಾಡ್ಕೊಂಡ್ರೆ.
ಇಲ್ಲಿ ದಾವಣಗೆರೆ ಬಗ್ಗೆ ಮಾತಾಡೋದಾದ್ರೆ ಹೆಂಗೆ Congress ಬರ್ತಾ
ದಾವಣಗೆರೆ ನೋಡಿ ಸಾ, ಮೊದಲಿಂದ ಒಳ್ಳೆ ಹಿನ್ನೆಲೆ ಇರ್ತಕ್ಕಂಥ ಮನೆತನದವರು, ಸೇವಾ ಮನೋಭಾವನೆ ಇಟ್ಕೊಂಡಿದ್ದಾರೆ, ದಾನಶೂರರು. ಈ ಹಿನ್ನೆಲೆ ಇರ್ತಕ್ಕಂಥವ್ರಿಗೆ ಏನೋ ಅಲೆಯಿಂದ ಮಲ್ಲಣ್ಣ ಸೋತಿರ್ಬೋದು. ಈಗ ಕಲೆ ಆಯಮ್ಗ ಭಾಳ ದಿನಕ್ಕಲ್ವ ಆ ಮನೆತನದ ರಾಜಕಾರಣದಲ್ಲಿ ಹೆಂಗೆ ಹೆಂಗೆ ಮಾಡ್ಬೇಕಂತ ಮಾವ ಗಂಡನಿಂದ ತಿಳ್ಕೊಂಡತ್ತೆ. ವಿದ್ಯಾವಂತ ಐತೆ, ಬುದ್ಧಿವಂತ ಐತೆ, ನೈತಿಕವಾಗಿ ನೈಜವಾಗಿ ಆಯಮ್ಮ ಸ್ಟೇಟ್ಮೆಂಟ್ ಕೊಡೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸುಮಲತಾ ಯಾವ ಥರ ಗಾಂಭೀರ್ಯವಾಗಿ ಮೊದಲು ಪಕ್ಷೇತರ ನಿಂತ್ಕೊಂಡ ಗಾಂಭೀರ್ಯತೆಯ ಮಾತುಗಳನ್ನು ನುಡಿಮುತ್ತುಗಳನ್ನು ಆಡ್ತಿದ್ರು, ಅದೇ ಥರ ಇ ಎಮ್ನು ಆಡ್ತೈತೆ. ಅದನ್ನು ಅರ್ಥ ಮಾಡ್ಕೊಂಡು ಜನರು ಇವತ್ತು Congress ಗೆ ಮತ ಕೊಡ್ತಾರೆ ಅನ್ನೋದು ನಮ್ಮ ಭರವಸೆ.
ಇವ್ರು ನಮ್ಮ ಸ್ನೇಹಿತರು ಹೇಳಿದ್ರು Congress ಬರುತ್ತಂತಂದೇಳಿ ಹೇಳಿದ್ರು. ಈಗ Congress ಯಾವುದೇ ಕಾರಣಕ್ಕೂ ಬರಲ್ಲ ಸರ್. ಜನ ಎಲ್ಲ ಕೇಂದ್ರದಲ್ಲಿ ಸೂಕ್ಷ್ಮ ಗಮನಿಸ್ತಾರೆ. ಇವತ್ತು ದೇಶದಲ್ಲಿ ಕಾನೂನು ಬರೆದಂಥ ಅಂಬೇಡ್ಕರ್ ಅವರಿಗೆ ಈಗ Congress ಒಂದು ನಂಬಿಸ್ತಾ ಇದ್ದಾರೆ. ನಾನ್ನೂರು ಸೀಟ್ ಬಂದ್ಬಿಟ್ರೆ ಸಂವಿಧಾನ ಚೇಂಜ್ ಮಾಡಿಬಿಡ್ತಾರೆ, ಕಾನೂನು ತಿದ್ದುಪಡಿ ಮಾಡ್ತಾರೆ. ಮೋದಿಯವರು ಯಾವುದೇ ಕಾರಣಕ್ಕೂ ಮಾಡಲ್ಲ. ಇವ್ರು Congress ಬಿಂಬಿಸ್ತಾರೆ ಆ ಥರ. ಅಂಬೇಡ್ಕರ್ ಸತ್ತಾಗ ಅವ್ರಿಗೆ ಜಾಗ ಕೊಡಲಿಲ್ಲ ಡೆಲ್ಲಿ ಒಳಗೆ ಹೆಣ ಒಯ್ಯಕ್ಕೆ ಅವ್ರಿಗೆ. ಅವ್ರು ಹೆಣ ತರಕ್ಕೆ ಫ್ಲೈಟ್ ಸತಿ ಕೊಡಲಿಲ್ಲ. ಇಂಥರೆಲ್ಲ ದೇಶ ರಕ್ಷಣೆ ಮಾಡ್ತಾರೆ ಸರ್. ಅಂಬೇಡ್ಕರ್ಗೆ Congress ಸಿನ ಇವನು ಅಂಬೇಡ್ಕರ್ ಪಿ ಎನ್ನ ಅವನ ಎದುರಿಗೆ ನಿಲ್ಲಿಸಿ ಅಂಬೇಡ್ಕರ್ ಸೋಲಿಸಿದ್ರು. ಈ ದೇಶದಲ್ಲಿ ಕಾನೂನು ಬರೆದಂಥ ಅಂಬೇಡ್ಕರ್ಗೆ Congress ಅಂಬೇಡ್ಕರ್ ಜೊತೆಗೆ ಕಾನೂನು ಮಂತ್ರಿ ಆದ ಇದ್ದಂಥ ಸಂದರ್ಭದಲ್ಲಿ ಪಿ ಎ ಇದ್ದಲ್ಲ, ಅವನ ಅಪೋಸಿಷನ್ Congress ನಿಲ್ಸಿ ಅಂಬೇಡ್ಕರ್ ಸೋಲಿಸಿದ್ರು. ಅವತ್ತಿನ ಕಾಲಘಟ್ಟದಲ್ಲಿ ಅವ್ರನ್ನ ಅವಿರೋಧ ಆಯ್ಕೆ ಮಾಡ್ಬೋದು. Congress ಗೆ ಆಸಕ್ತಿ ಇತ್ತು. ಜನ ಎಲ್ಲ ಸೂಕ್ಷ್ಮ ಗಮನಿಸ್ತಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಮಾತ್ರ Congress ಯಾವುದೇ ಕಾರಣಕ್ಕೂ ಬರಲ್ಲ ಸರ್, ಬರಲ್ಲ ಸರ್.
ದೇಶಕ್ಕಾಗಿ ಮೋದಿ, ಯಾಕೆಂದರೆ ನಮಗೆ ದೇಶ ಫಸ್ಟು, ಆಮೇಲೆ ಇತರರು. ಯಾವುದೇ ಪಕ್ಷ ಬಂದರೂ ಯಾರೇ ಬಂದರೂ ನಾವು ದುಡ್ಡು ತಿನ್ನೋದು ತಪ್ಪಲ್ಲ, ನಾವು ದುಡ್ಡು ತಿನ್ನಲೇಬೇಕು. ನಮಗೆ ಬೇಕಾಗಿರೋದು ದೇಶದ ಭದ್ರತೆ ಫಸ್ಟು. ಯಾಕೆಂದರೆ ಈಗಿನ ವಾತಾವರಣದಲ್ಲೆಲ್ಲ ನೋಡ್ತಾ ಇದ್ದೀರ ನೀವು, ದೇಶಕ್ಕೆ ಯಾವ ಥರ ಭದ್ರತೆ ಸಿಗ್ತಾ ಇದೆ ನೋಡಿ. ಆರ್ಮಿಗಳಿಗೆ ಎಷ್ಟು ಪವರ್ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಕೇಂದ್ರದಿಂದ ಬ ಈಗ ನಾವು ರಾಜ್ಯದ ಮಾತಾಡೋಕ್ಕಾಗಲ್ಲ, ಇದು ಕೇಂದ್ರದಲ್ಲಿ ನಡೀತಾ ಇರೋ ಚುನಾವಣೆ. ನಾವು ಕೇಂದ್ರದ ಬಗ್ಗೆ ವಿಚಾರ ಮಾಡಬೇಕು. ಸ್ಥಳೀಯ ಚುನಾವಣೆ ಆದರೆ, ಅಸೆಂಬ್ಲಿ ಚುನಾವಣೆ ಆದರೆ ನಾವು ನಮ್ಮ ಇಲ್ಲ ಸ್ಥಳೀಯವರಿಗೆ ನಾವು ಅವಕಾಶ ಕೊಡೋದು ಮುಖ್ಯ. ಆದರೆ ಈಗ ನಿಂತಿರೋರು ಸ್ಥಳೀಯರೇ.
ಸರ್, ಈಗ ಮೋದಿನೇ ಗೆಲ್ಲಿಸ್ಬೇಕು ಅಂತ ಅಂದ್ರೆ ಇಲ್ಲಿ ಯಾವ್ದೇ ಈಗ ಅಕಸ್ಮಾತ್ ವಲಸೆಯಿಂದ ಬಂದು BJP ನಿಂತ್ಕೊಂಡ್ರು ಅವ್ರನ್ನೇ ಗೆಲ್ಲಿಸ್ತೀರಾ
ಹಾಂ, ಇಲ್ಲ, ಅದನ್ನು ಅದನ್ನು ನಾನು ಹೇಳ್ತೀನಿ ಕೇಳ್ರಿ. ಈ ಒಂದು ವಿಷಯದಲ್ಲಿ ಯಾವುದಂದ್ರೆ, ಕೇಂದ್ರದಲ್ಲಿ ಬಲಿಷ್ಠವಾದ ನಮ್ಮ ದೇಶದ ಬಗ್ಗೆ ಕಾಳಜಿ ಇರೋರಂಥವ್ರು ಬೇಕು. ಅವ್ರು ಬೇಕಂದ್ರೆ ಅದಕ್ಕೆ ಮೋದಿನೇ ಸಮರ್ಥ ನಾಯಕರು.
ಸರ್ ಸರ್ ಇನ್ನೊಂದು ಪ್ಲಸ್ ಪಾಯಿಂಟ್
ಏನು ಸರ್, ಅದಕ್ಕೆ ಮೋದಿನೇ ಸಮರ್ಥ ನಾಯಕರು.
ಸರ್ ಈಗ ಈ
ಹೇಳ್ತೀನಿ ಕೇಳ್ರಿ ಕಂಪ್ಲೀಟ್. ಹೀಗಾಗಿ ನಾವು ಇಲ್ಲಿ ಪಕ್ಷದ ಯಾವುದೇ ಒಬ್ಬ ಕ್ಯಾಂಡಿಡೇಟನ್ನು ನಾವು ನೋಡಲ್ಲ. ನಮಗೆ ಮೋದಿ ಅಲ್ಲಿದ್ದರೆ ಮಾತ್ರ ದೇಶ ಭದ್ರತೆಯಾಗಿರುತ್ತೆ. ಯಾಕೆಂದರೆ ಪ್ರತಿಯೊಬ್ಬ ರಾಜಕಾರಣಿ ಎಮ್ ಎಲ್ ಎ ಎಂ ಪಿಗಳು ಭ್ರಷ್ಟರಿದ್ದಾರೆ, ಪ್ರಾಮಾಣಿಕರಿದ್ದಾರೆ, ಎಲ್ಲರೂ ಇದ್ದಾರೆ, ಇಲ್ಲ ಅಂತ ನಾವು ಹೇಳಲ್ಲ. ಆ ಪಕ್ಷದಲ್ಲೂ ಇದ್ದಾರೆ, ಈ ಪಕ್ಷದಲ್ಲೂ ಇದ್ದಾರೆ. ಈಗ ನೋಡ್ರಿ, ಜನ್ಧನ್ ಔಷಧಿ, ಅದರಿಂದ ಬಡವರಿಗೆ ಎಷ್ಟು ಅನುಕೂಲ ಆಯ್ತು ಅನ್ನೋದು ಅದನ್ನು ನಾವು ಮನವರಿಕೆ ಮಾಡ್ಬೇಕು. ಯಾಕಂದ್ರೆ ಅದನ್ನು ಉಪಯೋಗಿಸ್ತಾ ಇರೋರು ನಾವು ಜನಗಳು, ಮತದಾರರು. ಅದನ್ನು ನಾವು ಹೇಳ್ಬೇಕು. ಯಾವ ವಿರೋಧ ಪಕ್ಷದವರು ಹೇಳಲ್ಲ, ಅವರು ಹೇಳಲ್ಲ. ಅದಾಯಿತು. ಆಮೇಲೆ ನೋಡ್ರಿ, ತ್ರೀ ಸೆವೆಂಟಿ ಕಾಶ್ಮೀರದಲ್ಲಿ ನೋಡ್ರಿ, ಇವತ್ತು ಯಾವ ರೀತಿ ವಾತಾವರಣ ಇದೆ ಅಂದರೆ, ಅಲ್ಲಿ ಜನಗಳ ಅಲ್ಲಿ ಜನಗಳು ಎಷ್ಟು ಖುಷಿಯಾಗಿದ್ದಾರೆ ಅಂದರೆ, ಮುಂಚೆ ಹೊರಗಡೆ ಬರೋದಕ್ಕೆ ಹೆದರ್ತಾ ಇದ್ರು. ಹೀಗಾಗಿ ನಾವು ಮೋದಿನ ಪ್ರಧಾನಿ ಮಾಡ್ಬೇಕಂತೇಳಿ ಇನ್ನೊಮ್ಮೆ BJP ಪಕ್ಷನ ನಾವು ಅಧಿಕಾರಕ್ಕೆ ತರ್ತೇವೆ.
ನಾವು ದೇಶಕ್ಕೋಸ್ಕರ ಮೋದಿ ಅವ್ರನ್ನೇ ಆಯ್ಕೆ ಮಾಡ್ತೀವಿ. ಮೋದಿ ಅವ್ರು ಅವ್ರಿಗೋಸ್ಕರ ಸ್ವಂತ ಏನೂ ಮಾಡ್ಕೊಂಡಿಲ್ಲ, ಒಂದು ಆಸ್ತಿನೂ ಮಾಡ್ಕೊಂಡಿಲ್ಲ ಅವ್ರು. ಅವ್ರ ಹತ್ರ ಇರೋದನ್ನ ಮತ್ತೆ ಬೇರೆಯವ್ರಿಗೆ ದಾನ ಮಾಡಿದ್ದಾರೆ, ಆಸ್ತಿ ಮಾಡಿಲ್ಲ ಅವರು.
ಸೊ ಮೋದಿ ನೋಡಿ ನೀವು BJP ಸೊ ಫಸ್ಟ್ ಟೈಮ್ ಇಬ್ರು ಮಹಿಳೆಯರು ನಿಂತಿದ್ದಾರೆ.
ಹೌದು ಸರ್, ನಾವು ಮೋದಿ ನೋಡೇ ಹಾಕೋದು ದೇಶಕ್ಕೋಸ್ಕರ. ಹಾಂ,
ಸೊ ಹಂಗಾಗಿ BJP ತಗೊಂಬರೋಣ, ಒಂದು ಬದಲಾವಣೆ ಬೇಕು ಬೇಡ ಆ ಥರ.
ಇಲ್ಲ ಇಲ್ಲ, ನಾವು ದೇಶಕ್ಕೋಸ್ಕರ ಯಾರೇ ನಿಂತಿರ್ಲಿ ಮೋದಿ ನೋಡೇ ವೋಟ್ ಹಾಕೋದು. ಹ್ಮ್
ಸೊ ಇಲ್ಲಿ ಹಿಂದೆ ಹೆಂಗ್ ಕೆಲಸ ಮಾಡಿದ್ರು ಸರ್ ಎಂ ಪಿ ಅವರು ಸಿದ್ದೇಶ್ವರ್?
ನಾವು ಅದ್ರದ್ದು ಏನು ನೋಡ್ತಾ ಇಲ್ಲ. ನಮ್ಮ ಸೆಂಟ್ರಲ್ನಲ್ಲಿ ಕೊಟ್ಟು ಪ್ರೈಮ್ ಮಿನಿಸ್ಟರ್ ಅವ್ರು ಆಗ್ಬೇಕು, ಮೋದಿ ಅವ್ರು ಆಗ್ಬೇಕು. ಅವ್ರು ಹೇಳಿದ್ರಲ್ಲ ಅಂಬೇಡ್ಕರ್ ಅವರಿಗೆ ಯಾವ ಥರ ತುಳಿದ್ರು ಅಂತ, ಅದನ್ನ ಹೇಳಕ್ಕೆ ಆಗಲ್ಲ.
ಬಟ್ ಇಲ್ಲಿನ ಅಭಿವೃದ್ಧಿ ನೋಡೋದಾದ್ರೆ ಸರ್, ದಾವಣಗೆರೆ ಅಭಿವೃದ್ಧಿಗಳು
ಆಗಿದೆ ಆಗಿದೆ
ಆಗಿದೆ ಆಗಿದೆ ಆಗಿದೆ ಆಗಿದೆ.
ಆಗ್ತಾ ಇದೆ.
ನೋಡ್ರಿ. ಯಾರಂದ್ರೆ ಮೋದಿಯವರು ಕೊಟ್ಟಿರತಕ್ಕಂಥ ಸ್ಮಾರ್ಟ್ ಸಿಟಿ ಯೋಜನೆ. ಸ್ಮಾರ್ಟ್ ಸಿಟಿ ಯೋಜನೆ ಇವತ್ತು ನೀವು ಹಳ್ಳಿ ಕಡೆಗೆ ಹೋಗ್ರಿ, ಡಬಲ್ ರೋಡು, ಅಂದರೆ ಒಳಗಡೆ ಅಲ್ಲ, ಮೇನ್ ರೋಡು ಡಬಲ್ ರೋಡು. ಆಮೇಲೆ ನಿಮ್ಮದು ಜನ್ಧನ್ ಖಾತೆ ಔಷಧಿ, ಜನ್ಧನ್ ಖಾತೆ ಆಗಲಿ, ಸಿಲಿಂಡರ್ ಕೊಟ್ಟಿರೋದು, ಪ್ರಧಾನಿ ಆವಾಸ್ ಯೋಜನೆಯಲ್ಲಿ ಮನೆಗಳು ನೋಡ್ರಿ.
ಆವಾಸ್ ಮನೆಗಳು
ಇವತ್ತು ಮುಂಚೆ ಏನಿತ್ತಪ್ಪ ಅಂದರೆ ಇವರೇ ಒಂದು ಲೇ ಲೇಔಟ್ ಮಾಡ್ಬಿಡ್ರು ಬಡವರಿಗೋಸ್ಕರ ಮನೆಗಳನ್ನು. ಈಗ ಆಗಲ್ಲ. ನನಗೆ ಮನೆ ಇಲ್ಲ, ನನಗೆ ಮನೆ ಇಲ್ಲ, ನಾನೊಬ್ಬ ಮಧ್ಯಮ ವರ್ಗದವನು, ನಾನೊಂದು ಹತ್ತು ಲಕ್ಷ ರೂಪಾಯಿ ಮನೆ ಕಟ್ಟಬೇಕು ನನ್ನ ಆಸೆ ಇದೆ.
ಅವರೇ ಮನೆ ಕಟ್ಕೊಳಕ್ಕೆ ಹಾಂ
ಅದಕ್ಕೆ ಕೇಂದ್ರ ಸರ್ಕಾರದವರು ಎರಡು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ.
ಮೂರು ಲಕ್ಷ ಕೊಡ್ತಾರೆ.
ಎರಡು ಇಲ್ಲಿ ಎರಡು ಮೂರು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಒಂದು ಹದಿನೈದು ಲಕ್ಷ ರೂಪಾಯಿ ನಾನು ಮನೆ ಕಟ್ತಾ ಇದ್ದೀನಿ ಅಂದರೆ ನನಗೆ ಮೂರು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ರೆ ಇದರಿಂದ ಯಾವ ಸರ್ಕಾರ ಇತ್ತು ನೀವೇ ಹೇಳಿ ನೋಡಿ.
ಅದು ಜನ ಉಪಯೋಗಿಸ ಅಂತಿಲ್ಲ. ನಾನೇ ತಗೊಂಡಿದ್ದೀನಿ ಮೂರು ಲಕ್ಷ ರೂಪಾಯಿ ಸಬ್ಸಿಡಿ,
ಅದೇ
ಸರ್, ಇಲ್ಲಿ ಇನ್ನೊಂದು ಏನು
ನಾನು ತಗೊಂಡಿದ್ದೀನಿ ಮೂರು ಲಕ್ಷ ರೂಪಾಯಿ ಮನೆ ಕಟ್ಟಕ್ಕೆ.
ಹಿಂಗಾಗಿ ಮೋದಿಯ ಆಲೋಚನೆ ತುಂಬ ದೊಡ್ಡದಿದೆ.
ಪಕ್ಷದಲ್ಲಿ ಕೆಲವರು ಇರ್ಬೋದು,
ಸೊ ಈ ಬಾರಿ ಬಂದ್ರೆ ಇನ್ನೊಂದು ಆಲೋಚನೆ ಜಾಸ್ತಿ ಆಗುತ್ತೆ, ಸ್ಕೀಮ್ಗಳು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಅದರಲ್ಲೂ ಅವರು ಒಂದು ಮಾತು ಹೇಳಿದ್ದಾರೆ, ಎಲೆಕ್ಷನ್ ಏನು ಫಲಿತಾಂಶ ಬಂದ ಮೇಲೆ ನಾನು ನಿಮ್ಗೊಂದು ದೊಡ್ಡ ಬಹುಮಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಕಾಯ್ದು ಕುಂತಿದ್ದೀವಿ.
ಸರ್, ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ ಇಲ್ಲಿ BJP ಯಾಕೆ ಗೆಲ್ಲುತ್ತಂದ್ರೆ ಜೆ ಡಿ ಎಸ್ಸು ಮತ್ತು BJP ಅಲಯನ್ಸ್ ಆಗೈತೆ ಇಲ್ಲಿ. ಇಲ್ಲಿ ಇಲ್ಲಿ J D J D ಎಸ್ಸಿಂದ ಒಂದು ಲಕ್ಷ ಓಟು BJP ಹೋಗುತ್ತೆ. ಹರಿಹರ ತಗೊಳ್ರಿ, ಎಲ್ಲ ತಾಲೂಕಿದು ಹತ್ತು ಸಾವಿರ ಓಟ್ ಬರುತ್ತೆ. ಒಂದು ತಾಲೂಕು ಹರಿಹರ ಮಾತ್ರ ಒಂದು ಐವತ್ತು ಸಾವಿರ ಲೀಡಿಂಗ್ ಬರುತ್ತೆ ಅಲ್ಲಿ. ಐ ಹರಿಹರ ಅಲ್ಲಿ ಅವ್ರ ಸಮಾಜ ಇದೆ, ಐವತ್ತು ಸಾವಿರ ಶಿವಶಂಕರ್ ತಗೊಂತಾರೆ ಅಲ್ಲಿ. ಇನ್ನು ಬೇರೆ ತಾಲೂಕೆಲ್ಲ ತಗೊಂಡ್ರೆ ಹತ್ತು ಸಾವಿರ ಓಟ್ ತಗೊಂಡ್ರು BJP ಒಂದು ಲಕ್ಷ ಲೀಡ್ ಜೆ ಡಿ ಎಸ್ಸಿಂದ ಹೋಗುತ್ತೆ. ಹಂಗಾಗಿ ಗೆ ಇದು BJP ಗೆಲ್ಲಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಹೇಳ್ತಾ ಇದಾರೆ ಈಗ ಮೈತ್ರಿ ಆಗಿರೋದ್ರಿಂದ ಎಲ್ಲ ಅವರಿಗೆ ಪ್ಲಸ್ ಪಾಯಿಂಟ್ ಜಾಸ್ತಿ ಇದೆ, Congress ಅವರಿಗೆ ನೆಗೆಟಿವ್ ಇದೆ ಅಂತ.
ಸರ್, ಯಾಕೆ ಯಾಕೆ ಮೈತ್ರಿ ಆಗಿದಾರೆ ಅನ್ನೋದು ಗೊತ್ತೈತಲ್ಲ ಸರ್. ಈ ನಾಯ ಸೋಲನ್ನು ಜೆ ಡಿ ಎಸ್ ಅನುಭವಿಸ್ತು.
ಅದನ್ನ ನೀವ್ ಹೇಳ್ರಿ, ಯಾಕಾಗಿದ್ರೆ ನೀವ್ ಹೇಳ್ರಿ.
ಈಗ ಈ ನಾಯ ಸೋಲಿಗೆ ಮತ್ತೆ ಬೇರೆ ಪರಿಹಾರ ಇಲ್ಲ. ಈಗ ಅವ್ರ ಜೊತೆಗೆ ಹೋಗಿ ಅಲಿಯನ್ಸ್ ಆಗಲೇಬೇಕು, ಅನಿವಾರ್ಯ ಆಗ್ತದೆ ಅಲಿಯನ್ಸ್ ಆಗಕ್ಕೆ. ಈಗ B J P B J P Modi ಈ Congress ನರಿಗೆ ಏನೇನು ಕುತಂತ್ರ ಮಾಡ್ತಾರೆ ಅನ್ನೋದು ಗೊತ್ತೈತಿ.
so vote divide ಆಗುತ್ತಲ್ಲ ನಿಮ್ಗೆ.
ಯಾವ ಥರ ರೈಡು ರೈಡ್ ಮಾಡಿಸ್ತಾರೆ ಅನ್ನೋದು ನಿಮಗೆ ಗೊತ್ತೈತಿ. ಈಗ ಈಗಾಗಲೇ E D income tax officer ಹೆಂಗೆ ಮುಂದೆ ಬಿಟ್ಕೊಂಡು ಹೆಂಗೆ ಬಳಕೆ ಮಾಡ್ತಾರಂತ ಗೊತ್ತೈತಿ. ಇದು ಬೇಕಾ ಇಂಥ ಸಂದರ್ಭದಲ್ಲಿ? ಇದು ಬೇಕಾ?
ಬಟ್ ಇಲ್ಲಿ ಇಲ್ಲಿ ವಿಚಾರ ತಗೊಂಡ್ರೆ ವೋಟ್ ಡಿವೈಡ್ ಆಗಿ ನಿಮಗೆ ಪ್ಲಸ್ ಪಾಯಿಂಟ್ ಆಗೋದು BJP.
ಯಾವುದೇ ಕಾರಣಕ್ಕೂ ಆಗಲ್ಲ ಸರ್. ಎಂಥ ಪರಿಸ್ಥಿತಿ ಬಂದರೂ Congress ಸೇ, ದಾವಣಗೆರೆ ಜಿಲ್ಲೆ ಮಾತ್ರ Congress ಸೇ ಬರೋದು.
ಸರ್, ಎಷ್ಟು ಲೀಡಲ್ಲಿ ಬರುತ್ತೆ ಸರ್? ಎಷ್ಟು ಲೀಡಲ್ಲಿ
Congress ಲಕ್ಷ ಲಕ್ಷ ಮೇಲೆ ಲೀಡಲ್ಲಿ ಬರುತ್ತೆ.
ಬಂದೇ ಬರುತ್ತೆ?
ಅಂಥ ಕ್ಲೀನ್ ಪರ್ಸನ್, ಕ್ಲೀನ್ ಅಭ್ಯರ್ಥಿ ನಮ್ಮ ದಾವಣಗೆರೆ ಜಿಲ್ಲೆಯವರು ಬಹಳ ಕ್ಲೀನ್ ಅಭ್ಯರ್ಥಿಗಳು.
ಓಕೆ
ಹಂಗಾಗಿ ಒಳ್ಳೆಯ ವ್ಯವಸ್ಥೆ ಆಗುತ್ತೆ. ಇಷ್ಟು ದಿವಸ ಸಿದ್ದೇಶ್ವರ ಸಾಧನೆ ಏನೂ ಇಲ್ಲ, ಸುಮ್ಮನೆ ಸುಳ್ಳಿನ ಸಾಧನೆ ಅಷ್ಟೇ.
ಸರ್, ಈಗ ನಿನ್ನೆ ಸ್ಟೇಟ್ಮೆಂಟ್.
BJP ಬಂದರೆ ಮಳೆಗಾಲ ಒಳ್ಳೆ ಮಳೆಗಾಲ ಆಗುತ್ತೆ. ಈ Congress ಬಂದ ಮೇಲೆ ಮಳೆನೇ ಹೋಗ್ಬಿಡತ್ತಿ. ಸಿದ್ದರಾಮಯ್ಯ ಯಾವಾಗ ಇಳಿಬೇಕನ್ನೋದು ಫಸ್ಟ್. ಈ ಸಿದ್ದರಾಮಯ್ಯ ಇಳಿದ್ರೆ ಮಳೆ ಬರೋದು ನೋಡ್ಸಿದ್ದು.
ಈಗ ಎಲ್ಲ ವೋಟ್ ಡಿವೈಡ್ ಆಗುತ್ತೆ, ಅವ್ರಿಗೆ BJP ಗೆ ಚಾನ್ಸ್ ಜಾಸ್ತಿ ಇದೆ.
ಏನು ಡಿವೈಡ್ ಆಗಿ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಮಾತಾಡ್ತಾರೆ. ಆದ್ರೆ ಜನಗಳ ಮನಸ್ಸಿನೊಳಗೆ ಇಲ್ಲಿ ಲೋಕಲ್ಲಿ ಲೋಕಲ್ನಲ್ಲಿ ಈಗೇನು Congress ಕ್ಯಾಂಡಿಡೇಟ್ ಹೇಗೆ ಏನು ಎಂತು ಅಂತಂದೇಳಿ ಜನಗಳ ಮನಸ್ಸಿನಾಗೆ ಅವ್ರ ಸೌಕರ್ಯ ಮೋದಿ ಮೋ ಅದು ಬೇರೆ ಜನ ಇದೆ, ಇದೇ ಬೇರೆ ಜನ ಇದೆ.
ಈಗ ಮೋದಿ ನೋಡೇ ಬಿಜೆ ನಾವು ವೋಟ್ ಹಾಕ್ತೀವಿ BJP ಗೆ ಅಂತ.
ಇಲ್ಲಿ ಲೋ ಲೋಕ ಲೋಕಲ್ ಪರಿಸ್ಥಿತಿ ನೋಡ್ತಾರೆ.
ಸೊ ಇಲ್ಲಿ ನೀವು
ಲೋಕಲ್ನಲ್ಲಿ ಅವ್ರು ಏನು ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ, ಏನು ಸಾಧನೆ ಮಾಡಿದ್ದಾರೆ, ಅವೆಲ್ಲವನ್ನು ಆಲೋಚನೆ ಮಾಡ್ಕೊಂಡು ದಾವಣಗೆರೆ ಒಳಗೆ ಕಾಂಗ್
ಈಗ ಕಂಟಿನ್ಯೂ ಸಿದ್ದೇಶ್ವರ ಅವರು ಬರ್ತಾ ಇದ್ರು, ಹೆಂಗಿತ್ತು ಅವ್ರ ಅಭಿವೃದ್ಧಿ? ಏನಿಲ್ವಾ?
ಈಗ ಹಿಂದೆ ಆಗಿತ್ತು ಅದೇನೋ ಒಂದು ಸರ್ಕಾರದ ಒಂದು ಇದರಲ್ಲಿ ಸೆಂಟ್ರಲಲ್ಲೇ ಒಂದು ಬರ್ಬೇಕು ಮಾಡೋಕು ಅಂತಂದೇಳಿ. ಆದ್ರೆ ಅವರು ಈಗ ಐದು ಸಲ ಎಂ ಪಿ ಆದರೂ ಐದು ಬಸ್ ಸ್ಟ್ಯಾಂಡ್ ಕಟ್ಟಿದ್ರೆ ಹೊರತು ಯಾವ ಒಂದು ಹಳ್ಳಿಗೂ ಒಂದು ಲಕ್ಷ ರೂಪಾಯಿ ಹಣ ಅಂತೂ ಹಾಕಿ ಯಾವುದೋ ಒಂದು ರೋಡ್ ಮಾಡಿಸಿಲ್ಲ, ಏನೂ ಸಾಧನೆ ಮಾಡಿಲ್ಲ. ಆ ಒಂದು ದೃಷ್ಟಿಯೊಳಗೆ ಎಂ ಪಿ ಸಿದ್ದೇಶ್ವರ ಅವರು ಯಾವುದೇ ಕಾರಣಕ್ಕೂ ಈ ದಾವಣಗೆರೆ ಡಿಸ್ಟ್ರಿಕ್ನಲ್ಲಿ ಗೆಲ್ಲೋದಿಲ್ಲ.
ದೇಶ ಮೊದಲು, ಆಮೇಲೆ ವ್ಯಕ್ತಿ. ಇವತ್ತು ನಮ್ಮ ಪ್ರಧಾನಿ ನಮ್ಮ ಭಾರತ ಯಾವ ಸ್ಥಾನದಲ್ಲಿತ್ತು, ಯಾವ ಸ್ಥಾನಕ್ಕೆ ಬಂದಿದೆ, ಅದನ್ನ ಅರ್ಥ ಮಾಡ್ಕೋಬೇಕು.
ನಮ್ಮ ಪ್ರಧಾನಿಯವರು ನಿರಂತರ ದಿನ ಹದಿನೆಂಟು ತಾಸು ಕೆಲಸ ಮಾಡ್ತಾರೆ. ಅವರೊಬ್ಬರ ಹತ್ರ ದೈವ ದೈವ ಶಕ್ತಿ ಇದೆ. ಆದ್ದರಿಂದ ನಾವು ಇವತ್ತು ಇಲ್ಲಿ ಸೇಫ್ ಆಗಿದೆ ಅಂತ ಕಾರಣ ಏನಪ್ಪ ಅಂದರೆ ನಮ್ಮ ಪ್ರಧಾನಿ ಮೋದಿಯವರು ಇರೋದಕ್ಕೋಸ್ಕರ ನಾವು ಇಲ್ಲಿದ್ದೀವಿ. ಕೊರೋನಾ ಬಂದ ಮೇ ಬಂದಮೇಲೆ ಎಂತಿಂಥ ದಾವಣಗೆರೆ ಬಗ್ಗೆ ಮುಖ ನಾವು ಬಿ ಜೆ ಪಿಯನ್ನು ಬರ್ತಂದು ಹೇಳ್ತಾರೆ.
ಇಲ್ಲಿ ದಾವಣಗೆರೆ ಬಗ್ಗೆ ಮಾತಾಡೋದು, BJP ನೇ ಬರುತ್ತೆ.
ಹೌದು.
ನಮ್ಮ ಪ್ರಕಾರ ಎಪ್ಪತ್ತು ವರ್ಷ ಆಡಳಿತ ಮಾಡಿದ್ರು Congress ನವರು. ಅಲ್ಲಿಂದ ಯಾವುದಾದ್ರೂ ಒಂದು ಉಚಿತವಾಗಿ ಏನಾರು ಒಂದು ಘೋಷಣೆ ಮಾಡಿದಾರ? ಈಗ ನೆಲ ಕಚ್ಚಿರೋದ್ರಿಂದ Congress ಈಗ ನಾವು ಆ ಫ್ರೀ ಈ ಫ್ರೀ ಅಂತಂದು ಮಾಡ್ತಾ ಇದ್ದಾರೆ. ಇದು ಯಾವ್ದಕ್ಕೆ ಒಳ್ಳೇದಿದು? ಹಿಂದೆ ಮಾಡ್ಬೋದಾಗಿತ್ತಲ್ಲ ಅವ್ರು, ಬೇಕಾದಷ್ಟು ಫ್ರೀ ಕೊಟ್ಟಿದ್ರೆ ಸತತವಾಗಿ ಅವರೇ ಆಳ್ಬೋದಾಗಿತ್ತಲ್ಲ ದೇಶನ.
ದಿನೇಶ್ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ.
ಅದೇ ಮತ್ತೆ ಬರೀ ಅವ್ರು ಬರೀ ಹೆಸ್ರ ಮೇಲೆ ಗ್ಯಾರಂಟಿ, ಮೋದಿ ಹೆಸ್ರ ಮೇಲೆ ಬರೀ ಗ್ಯಾರಂಟಿ ಅಷ್ಟೇ. ಇವರು ಘೋಷಣೆ ಮಾಡ್ತಾ ಇದಾರೆ ನಿವೃತ್ತ ನಿರುದ್ಯೋಗಿಗಳಿಗೆ ಕೆಲಸ, ಅದು ಕೆಲಸ. ಎಪ್ಪತ್ತು ವರ್ಷದಿಂದ ಏನ್ ಮಾಡಿದ್ರು ಮತ್ತೆ? ಸರ್ಕಾರ ಆಳಿದ್ರಲ್ಲ ಇವರು, ಯಾವ್ದು ಕೊಟ್ಟಿದ್ದಾರೆ ಫ್ರೀ ಇವರು?
ಸೊ ಈಗ ಮೋದಿ ನೋಡೇ ನೀವು BJP ಓಟ್ ಹಾಕೋದು.
ಮೋದಿ ನೋಡಿ ನಾವೆಲ್ಲ ಅವಿದ್ಯಾವಂತರು ಸುತಾನು ಇವತ್ತ ಮೋದಿ ಅಂತ ಇದಾರೆ.
ಓಕೆ,
ಒಬ್ಬ ಅಂಧ ಸುತಾನು ಕರೆಕ್ಟಾಗಿ ಹೋಗಿ ಕಮಲ ನೋಡಿ ಹೂಗೆ ಓಟ್ ಹಾಕ್ತದಾನಂದ್ರೆ ಅರ್ಥ ಮಾಡ್ಕೊಳ್ಳಿ.
ದಾವಣಗೆರೆ ಹೇಳೋದಾದ್ರೆ ದಾವಣಗೆರೆ ಸಿದ್ದೇಶ್ವರ ಬಗ್ಗೆ ಹೇಳೋದಾದ್ರೆ
ಸರ್, ಸಿದ್ದೇಶ್ವರ ಅವರು ಮಾಡಿದ್ದಾರೆ ಕೆಲಸ, ಅದನ್ನ ನಾವು ಎಲ್ಲ ಕಡೆಗೂ ಹೈಲೈಟ್ ಮಾಡಿ ತೋರ್ಸಕ್ಕಾಗಲ್ಲ. Congress ನವ್ರಿಗೆ ಏನಪ್ಪ ಅದೊಂದು ಉದಾಹರಣೆ ಕೊಡ್ತಾರೆ ಅಷ್ಟೇ. ಅವ್ರು ಒಂದ್ಸ ಕೆಲಸ ಮಾಡಿಲ್ಲ ಅಂದ್ರೆ ನಾಲ್ಕು ಸಲ ಯಾಕೆ ಗೆಲ್ಲಿಸ್ತಾರೆ, ಹೌದಾ? ಮತ್ತೆ ಈಗ ಇವ್ರು ಹೇಳ್ತಾ ಇದಾರೆ ಅಷ್ಟೇ, ಉಚಿತ.
ಸೊ BJP ಬಂದೇ ಬರುತ್ತೆ.
B J P hundred percent
okay, ಮತ್ತೆ ದಾವಣಗೆರೆ BJP ಭದ್ರಕೋಟೆನೆ.
ಭದ್ರಕೋಟಿನೇ ಇದ್ರೆ ಎರಡು ಮಾತಿಲ್ಲ. ಸಿದ್ದೇಶ್ವರ ಮಕ ನೋಡ್ಕೊಂಡು ಯಾರು ಓಟ್ ಹಾಕಲ್ಲ, BJP Modi ಅವರು, ಕಮಲ.
ಮೋದಿ, ಕಮಲ.
ಸರ್, ಇಲ್ಲೇ ವಾತಾವರಣ ಪೂರ್ತಿ BJP ಕಡೆಗಿದೆ.
ಹಾ,
ಮೇಡಮ್ Gayatri Siddeshwar ಕಡೆಗೆ ಜಾಸ್ತಿ ಒಲವೈತೆ ಸರ್ ಇಲ್ಲಿ.
ಏನಕ್ಕೆ ಸರ್ ಕಂಟಿನ್ಯೂ BJP ನೇ ಗೆಲ್ತಾ ಇರೋದು?
ಕಂಟಿನ್ಯೂ BJP ಗೆಲ್ತಾ ಇರೋದಂತಂದ್ರೆ ಇಲ್ಲಿ ಅವರು ಸಿದ್ದೇಶ್ವರ ಮಾಡಿರೋ ಕೆಲಸಗಳು ಸ್ವಲ್ಪ ಜನಗಳ ಜೊತೆ
ಮತ್ತೆ ಯಾಕೆ ಈ ಸರಿ ಅವ್ರು ನಿಂತ್ಕೊಳ್ಳಿಲ್ಲ? ಯಾಕೆ
ಈಗ ಆದ್ರೆ ಏನಾಗ್ತಿದೆ ಅಂದರೆ ಕೇಂದ್ರದ ಹೈಕಮಾಂಡ್ ಯಾವ ರೀತಿ ಇದು ಮಾಡಿದ್ದಾರೆ ಆ ರೀತಿ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲಿ ಏನಾಗ್ತಿದೆ ಅಂತಂದರೆ ಹಿಂದ್ಗಡೆ ಹಿಂದೆ ಕೆಲಸ ಮಾಡ್ಕೊಂಬಂದಿದ್ದಾರೆ, ಬಟ್ ಅವ್ರ ಫ್ಯಾಮಿಲಿ ಒಳ್ಳೆ ಫ್ಯಾಮಿಲಿ. ಜನರ ಜೊತೆ Congress ಅವ್ರ ಬ್ಯಾಕ್ ಗ್ರೌಂಡ್ ಇದ್ದಾರೆ, ಸ್ವಲ್ಪ ಸರ್ವಾಧಿಕಾರ ಧೋರಣೆ ಜಾಸ್ತಿ ಇದೆ ಇಲ್ಲಿ.
ಈ Congress ಅವ್ರಿಗೂ ಬ್ಯಾಕ್ ಗ್ರೌಂಡ್ ಇದೆ.
ಅವ್ರ ಫ್ಯಾಮಿಲಿ ಶಿವಶಂಕರಪ್ಪ ಅವ್ರ ಫ್ಯಾಮಿಲಿ ಕಡೆಯಿಂದ ಏನಾಗ್ತಿದೆ ಅಂದರೆ ಅವ್ರು ಹೇಳ್ದಂಗೆ ಕೇಳ್ಬೇಕು ಜನ ಇಲ್ಲಿ, ಆ ರೀತಿ ಅವ್ರದ್ದು ಮೈಂಡ್ ಸೆಟ್ ಅವ್ರದ್ದು. ಇವ್ರದ್ದು ಹಂಗಲ್ಲ, ಎಲ್ಲರ ಜೊತೆಗೂ ಬೆರೀತಾರೆ, ಎಲ್ಲರ ಜೊತೆಗೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗ್ಬಿಟ್ಟು BJP ಕಡೆ ಒಲವು ಜಾಸ್ತಿ ಇದೆ.
Congress ಅಂತ ಜಾಸ್ತಿ ಇಲ್ಲ.
ಓಕೆ, ಈಗ ಇಬ್ರು ಲೇಡೀಸ್ ನಿಂತಿರೋದು. ಸೊ ಹಂಗಾಗಿ ಈ ಕಂಟಿನ್ಯೂ BJP ಗೆದ್ದಿದೆ, ಸಿದ್ದೇಶ್ವರ ಎಂ ಪಿ ಆಗಿದೆ.
ಅದೇ Congress ಅಂತಾರ ಗೆದ್ದೈತಿ ಈ ಸತಿ. ಅವ್ರು ಮಲ್ಲಣ್ಣನ ಹೆಂಡ್ತಿ ನಿಂತ್ಕೊಂತಲ್ಲ, ಹಂಗಾಗಿ ಅವರೇ ಗೆಲ್ಬೋದು.
ಹ್ಮ್ ಹ್ಮ್ ಸೊ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತಾ?
ಹಂಗಾಗಿ ಮಾಡ್ಬೋದು, ಮಾಡ್ಬೋದು,
ಈಗ ಅವರು ಕಾಣಿಸ್ಕೊಂಡಿಲ್ಲ ಎಷ್ಟು ದಿನ ಎಲ್ಲೂ ಅಂತ ಹೇಳ್ತಾ ಇದ್ರು.
ಕಂಡಿಲ್ಲ, ನೋಡ್ಬೇಕು. ಮಲ್ಲಣ್ಣ ಇರೋದ್ರಿಂದ ಹಂಗಾಗಿ ಅವರು Congress ಅನ್ಬೋದು.
ಮತ್ತೆ ಇಷ್ಟು ದಿನ BJP ನೇ ಬರ್ತಾ ಇತ್ತಲ್ಲ ದಾವಣಗೆರೆಯಲ್ಲಿ,
ಅವ್ರು ಯಾವಾಗಲೂ ಅವರು ಫಸ್ಟಿಂದ ಅಪ್ಪ ಮಕ್ಳು ಇದ್ರಿಂದ ಯಾವಾಗಲೂ ಸಿದ್ದೇಶ್ ಅವರೇ ಇದ್ರು.
ಈ ಸರಿ ಅವ್ರಿಗೆ ಈಸಿ ಆಗ್ಬೋದೇನೋ.
ಆಗ್ಬೋದು, ಮೋದಿ ನೋಡಿ ಹಾಕಿದ್ರೆ ಅವರೇ BJP ಬರ್ಬೋದು. ಇಲ್ಲ ಜನ ಏನಪ್ಪ ಅದು ಗ್ಯಾರಂಟಿ ನೋಡ್ಕೊಂಡು ಹಾಕಿದ್ರೆ Congress ಬರ್ಬೋದು ಅಷ್ಟೇ ಅಷ್ಟೇ.
ಹಾ, ಹೆಂಗ್ ನಡೀತಾ ಇದೆ ದಾವಣಗೆರೆಯಲ್ಲಿ ಎಲೆಕ್ಷನ್?
ಏನು ದಾವಣಗೆರೆಗೆ ಇನ್ನೇನು ಯಾವಾಗಲೂ Congress ಸೇ ಬರೋದು ಜಾಸ್ತಿ.
ಎಲ್ಲಿ BJP ಬರ್ತಾ ಇದೆಯಲ್ಲ ಎಂ ಪಿ?
ಎಲ್ಲಿ ಎಂ ಪಿ ಅಂದರೆ ಇದು ಮೋದಿ ಬಂದರೆ ಚೆನ್ನಾಗಿ ಅಂತ ನಮ್ಮ ಅಭಿಪ್ರಾಯ.
ಸಿದ್ದೇಶ್ವರ ಅವರು, ಮೋದಿ. ಹಾ, ಸೊ ಮೋದಿ ರೋಡ್ ಓಟ್ ಹಾಕೋದು ಸಿದ್ದೇಶ್ವರ ಅವ್ರಿಗೆ.
ಹಾಂ ಹಾಂ
ಹಾ, ಈಗ ಅವರ ವೈಫ್ ನಿಂತಿದ್ದಾರೆ.
ವೈಫ್ ನಿಂತದಾರೆ, ಯಾವಾಗ ನಿಂತದ್ದಿಲ್ಲ. ಈಗ ವೈಫ್ ನಿಂತಾರಂದ್ರೆ ಮಲ್ಲಣ್ಣವ್ರು ನೋಡಿ ಹಾಕ್ಬೇಕಷ್ಟೇ, ಶಿವಶಂಕರಪ್ಪವ್ರು ನೋಡಿ.
ಹಾ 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 Congress ಇಗೆ ನೋಡಿ ಹಾಕ್ತೀರಾ ಅಂತ.
ಹ್ಞೂ
ಓಕೆ, ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತಾ?
ಯಾರು ಕೆಲಸ ಮಾಡ್ತಾರೋ ಯಾರಿಲ್ಲ, ನಾವು ಹಾಕೋದು ನಮ್ಮ ಹಕ್ಕು, ನಾವು ಮಾಡ್ಬೇಕಷ್ಟೇ.
ಹಾ, ನೀವು ಕೇಳ್ಬೇಕಲ್ಲ, ಪ್ರಶ್ನೆನೂ ಕೇಳ್ಬೇಕಲ್ಲ, ಏನು ಕೆಲಸ ಮಾಡಿಲ್ಲ ಅಂತ.
ಅಲ್ಲ ಅಲ್ಲ ಏನು ಕೇಳ್ತೀಯಪ್ಪ, ಈಗ ಕೇಳಿದ್ರೆ ಆದರೂ ಸರಿ, ಆಗ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಕತಿ?
ಹಾ
ಈಗ ಅಧಿಕಾರ ಅವ್ರ ಕೈಯಾಗ ಇರ್ತೈತಿ, ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟದ್ದು.
ಹಾ ಬಟ್ ನಿಮ್ ಪ್ರಕಾರ Congress ಬರ್ಬೇಕಾ?
Congress ಸೇ ಬಂದ್ರೆ ಚೆನ್ನಾಗಿ. ಇಲ್ಲಿ ದಾವಣಗೆರೆಗೆ ಇನ್ನೇನು ಅದೇ ಬರೋದು ಜಾಸ್ತಿಯ.
ಹಾ ಹಾ ಈಗ ಸಿದ್ದರಾಮಯ್ಯ ಅವ್ರ ಗ್ಯಾರಂಟಿ ಎಲ್ಲ ಇಷ್ಟ ಆಗ್ತಿದೆ ಫ್ರೀಯಾಗಿ?
ನಾವೇನು ತಗೊಂಡಿಲ್ಲಪ್ಪ ಸಿದ್ದರಾಮಯ್ಯನ ದುಡ್ಡ.
ಯಾಕೆ ಓಡಾಡಿಲ್ವಾ ಎಲ್ಲೂ ಬಸ್ ಗೀಸಲ್ಲಿ?
ಬಸ್ಸಾಗ ಯಾವಾಗ ಒಂದ್ಸತಿ ಹೋಗ್ಯಾವಿ, ಸಿದ್ದರಾಮಯ್ಯನ ದುಡ್ಡು ಏನು ತಗೊಂಡಿಲ್ಲ ನಾವು.
ಎರಡ್ ಸಾವಿರ ರೂಪಾಯಿ ಅವೆಲ್ಲ ಏನ್ ತಗೊಳ್ತಾ ಇಲ್ಲ.
ಹ್ಞೂ ಅಲ್ಲಿ ಹತ್ತೊಂಬತ್ತು ಸತಿ ಓಡಾಡ್ಬೇಕು. ಈಗ ರೇಷನ್ ಕಾರ್ಡೇ ಇರ್ಬೇಕಂತಾರೆ, ಅದೇ ಇರ್ಬೇಕಂತಾರೆ. ಇದ್ದಾರ್ದು ಇರ್ತೈತಿ, ಇಲ್ದಾರ್ದು ಇಲ್ಲ.
ಹ್ಮ್ ಹ್ಮ್
ಹೌದಾ? ಈಗ ಅವ್ರೇನು ಬಂದು ನಮ್ಮನ್ನ ನೋಡ್ತಾರೆ ಇಲ್ಲಿ ಯಾರ್ದೈತಿ ಯಾರ್ದಿಲ್ಲ ಅಂತ.
ಮತ್ತಾದ್ರೂ Congress ಬರ್ಬೇಕು ಅಂತೀರಾ?
ಇಲ್ಲಿ ಅಲ್ಲ, Congress ಸೇ ಬರ್ಬೇಕಂದ್ರೆ ದಾವಣಗೆರೆ ಮತ್ತು ಅವರೇ ಬರೋದು.
ಅವರೇ ಬರೋದು.
ಹಾಂ, ಬೇರೆ ಕಡೆಗೆ ಅಂದರೆ ಮೋದಿ ಬರ್ಬೇಕು, ಪ್ರಧಾನಿ ಮೋದಿನೇ ಆಗ್ಬೇಕಂತ ನಮ್ಮದು.
ಓಕೆ ಓಕೆ, thank you.
ಇಲ್ಲ ಸರ್, ಎರಡು ಕಾಂಪಿಟೇಷನ್ ಇದೆ, ನೋಡ್ಬೇಕು ಯಾವ್ದು ಬರುತ್ತೆ ಅಂತ.
ಎರಡು ಕಾಂಪಿಟೇಷನ್ ಇದೆ. ಹೆಂಗೆ ಈ ಸಲ ಏನಾದ್ರು ಚೇಂಜ್ ಮಾಡ್ಬೇಕು ಅಂತ?
ಯಾರು ಅಭಿವೃದ್ಧಿ ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಆರಿಸ್ತಾರ ಸರ್.
ಈಗ ಫಸ್ಟ್ ಟೈಮ್ ನಿಂತಿರೋದು, ಅಭಿವೃದ್ಧಿ ಹೆಂಗೆ? ಈಗ ಚಾನ್ಸ್ ಕೊಡ್ಬೇಕಲ್ಲ ನೀವು.
ಅಲ್ಲ ಸರ್, ಪಕ್ಷ ಅಲ್ಲ, ಯಾವ ಪಕ್ಷ
ಹ್ಮ್ ಯಾವ ಪಕ್ಷ ಬರ್ಬೇಕು ನಿಮ್ಗೆ? ಎಲ್ಲ ಮೋದಿ ನೋಡಿ ನಾವು ಓಟ್ ಹಾಕ್ತೀವಿ BJP ಗೆ ಅಂತಿದ್ದಾರೆ.
ಒಳ್ಳೇದಲ್ಲ ಸರ್, ಆಗ್ಬೇಕು.
ನೀವ್ ಹೆಂಗೆ? ನೀವು ಪಕ್ಷ ನೋಡಿ ಓಟ್ ಹಾಕ್ತೀರಾ, ಇಲ್ಲಿ ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ?
ನಾವು ವ್ಯಕ್ತಿ ನೋಡಿ ಓಟ್ ಹಾಕ್ತೀವಿ.
ಹಾ,
ವ್ಯಕ್ತಿ ನೋಡು. ಅಭಿವೃದ್ಧಿ ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರಿಗೆ ಓಟ್ ಹಾಕ್ತೀವಿ
ಅಂದ್ರೆ ಈಗ ಇಷ್ಟ ದಿನ ಸಿದ್ದೇಶ್ವರ ಅವರು ಇದ್ರು BJP, ಸೊ ಈಗ ಅವ್ರ ವೈಫ್ ನಿಂತಿದ್ದಾರೆ,
ಸರ್. ಚೆನ್ನಾಗಿ ಡೆವಲಪ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ ಸರ್.
Congress ಬಂದ್ರೆ ಪಾಡ್ರಿ ನಮಗೆ.
Congress ಬರ್ಬೇಕು, ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ.
ಹಾಂ, ಚೆನ್ನಾಗಿ ಮಾಡ್ಯಾರಲ್ಲ ರೀ.
ಇಲ್ಲಿ ಗ್ಯಾರಂಟಿಗಳೆಲ್ಲ ಇಷ್ಟ ಆಗುತ್ತಾ?
ಹ್ಞೂ, ಇಷ್ಟ ಆಗೈತಲ್ಲ ಗ್ಯಾರಂಟಿ.
ಹಾ, ಏ ಬರೀ ಹೆಂಗಸ್ರಿಗೆ ಕೊಟ್ರು, ನಿಮ್ಗೇನು ಕೊಡ್ಲೇ ಇಲ್ಲ.
ಆ ಸಾಕು, ಮನಿದು ಮನೆ ಬಾಳೆ ನಡಿತಾವ್ರಿ.
ಅವ್ರು ಖುಷಿಯಾಗಿದ್ರೆ ಸಾಕು, ನೀವು ಖುಷಿಯಾಗಿದ್ದಂಗೆ. ಹಾ, ನಿಮ್ಗೆ
ಹೇಳಿ ಸರ್, ಯಾವ್ದಾದ್ರು ಬರಲಿ, ದೇಶ ಅಭಿವೃದ್ಧಿ ಆಗಬೇಕು, ರಾಜ್ಯ ಅಭಿವೃದ್ಧಿ ಆಗ್ಬೇಕು ಸರ್. ಪಕ್ಷ ಯಾವ್ದಾದ್ರೂ ಆಗಿರಲಿ, ಆಡಳಿತ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು.
ಯಾಕೆ ದೇಶ ಅಭಿವೃದ್ಧಿ ಯಾಕೆ ಯಾವ ಪಕ್ಷ ಬರ್ಬೇಕು?
ಪಕ್ಷ ಯಾವ್ದಾರ ಆಗಿರಲಿ, ಅಭಿವೃದ್ಧಿ ಆಡಳಿತನ
ಈಗ ಮೋದಿ ಅವ್ರು ಹೆಂಗ್ ಮಾಡಿದ್ರು ಹತ್ತು ವರ್ಷ?
ಸ್ವಲ್ಪ ಪರವಾಗಿಲ್ಲ ಅನಿಸ್ತೆ.
ಪರವಾಗಿಲ್ಲ, ಇನ್ನ ಏನ್ ಮಾಡ್ಬೇಕು ಮೋದಿ?
ಇನ್ನೂ ಏನು ಮಾಡ್ಬೇಕಂತ ಹೇಳಿದ್ರಿ, ಏನು ಹೇಳನ್ರಿ?
ಹೇಳಿ, ನಿಮ್ ಪ್ರಕಾರ ಏನ್ ಮಾಡ್ಬೇಕು?
ಏನ್ರಿ ಸ್ವಲ್ಪ ರೈತರಿಗೆ ಸ್ವಲ್ಪ ಸಹಾಯ ಮಾಡಬೇಕು ಇನ್ನು ಜಾಸ್ತಿಯಾಗಿ.
ಇಲ್ಲಿ ಎರಡು ಫೈಟ್ ಐತೆ ಸರ್, BJP ಮತ್ತು Congress ಫೈಟ್ ಐತೆ, ಕಂಟಿನ್ಯೂ ಬರ್ತಾ ಇತ್ತು.
ಸೊ ಕಂಟಿನ್ಯೂ BJP ಬರ್ತಾ ಇತ್ತು.
ಈ ಸಲ ಮಲ್ಲಣ್ಣವ್ರ ಮನೆಯವ್ರು ನಿಂತಿದ್ದಕ್ಕೆ ಸ್ವಲ್ಪ ಫೈಟ್ ಐತೆ, ಫೈಟ್ ಐತೆ.
ಏನು ಅವ್ರ ಪ್ಲಸ್ ಪಾಯಿಂಟ್ ಏನ್ ಸರ್ ಮಲ್ಲಣ್ಣ ಅವ್ರ ಮನೆ ಪ್ಲಸ್ ಪಾಯಿಂಟ್?
ಏ Congress ಚೆನ್ನಾಗೈತಿ, ಅಲ್ಲಿ ಹೆಸರೆಲ್ಲ ಐತಲ್ಲ, ಹಂಗಾಗಿ ಸ್ವಲ್ಪ ಫೈಟ್ ಕೊಡುತ್ತೆ ಅಂತ.
ಈಗ ಶಾಮನೂರ್ ಶಿವಶಂಕರಪ್ಪ ಕಡೆಯಿಂದ
ಹಾಂ, ಸೊಸೆಯರಲ್ಲ, ಹಂಗಾಗಿ ಫೈಟ್ ಕೊಡ್ತೈತಿ ಈ ಸಲ ಅಂತ.
ಎರಡು ಕಡೆನೂ ಫೈಟ್ ಇದೆ. ನಮ್ದೆಲ್ಲ BJP ಬರ್ಬೋದು ಅಂತ.
ಶಂಕರಪ್ಪ ಅವ್ರ ಸೊಸೆ
ಅವ್ರಿಗೆ ಹೊಸ್ತು ಫಸ್ಟ್ ಟೈಮ್ ಅಲ್ಲ. ಇವ್ರು ಸಿದ್ದೇಶ್ವರ ಎರಡೂ ಅಷ್ಟೇ, ಎರಡು ಈಕ್ವಲ್ ಇದೆ. ಯಾವ್ದು ಜನಗಳ ಕೈಯಲ್ಲಿದೆ.
ಅನ್ಕೊಂಡಿದ್ರ ಇಬ್ರು ಲೇಡೀಸ್ ನಿಂತ್ಕೋತಾರೆ ಅಂತ ಈ ಸಲ?
ಇಲ್ಲ ಇಲ್ಲ, ನಾವು ಅನ್ಕೊಂಡ್ರೆ ಅವ್ರಿಗೆ ಸಿದ್ದೇಶ್ ಅವ್ರಿಗೆ ಟಿಕೆಟ್ ಸಿಗುತ್ತೆ ಅನ್ಕೊಂಡಿದ್ವಿ. ಆದ್ರೆ ಅವ್ರ ಮಿಸ್ಸಸ್ಸಿಗೆ ಕೊಟ್ಟಾರೆ, ಈ ಕಡೆ ಇವ್ರ ಮಿಸ್ಸಸ್, ಎರಡೂ ಫೈಟ್ ಇದೆ. ನೋಡ್ಬೇಕು ಯಾವ್ದು ಬರುತ್ತೆ ಅಂತ. ಜನಗಳ ಕೈಯಲ್ಲಿ ಇದೆ ಅಲ್ಲ, ಯಾರಿಗೆ ಹಾಕ್ತಾರೆ.
ಈಗ ನಿಮ್ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ನಮ್ಮ ಪ್ರಕಾರ ನಮ್ದೆಲ್ಲ ಮೋದಿಗೆ ಗೊತ್ತಲ್ಲ, BJP. ಹಾಂ, ನಮ್ಮ ಕಡೆ BJP ಬಂದ್ರೆ.
ನಮ್ಗೆ ಮೋದಿನೇ ಬರ್ಬೇಕು ರೀ.
ಮೋದಿನೇ ಯಾಕೆ ಕಂಟಿನ್ಯೂ?
ಹ್ಞೂ, ಹೌದು ಹೌದು. ಯಾಕೆ ಕಂಟಿಯಾಗಿ ಇಪ್ಪತ್ತೈದು ಜನ ಕೂಡ ದೇಶ ಉಳಿತೈತ್ರಿ, ಹಾಳಾಗ ದೇಶ ದೇಶ ಮಾರ್ಬೇಕೈತೆ ಕಡೆಗೆ. ಹಾಂ, ಒತ್ತಿಡೋಕೈತೆ ಮತ್ತು ಪಾಕಿಸ್ತಾನ ಆಗತ್ತೆ ದೇಶ.
ಪಾಕಿಸ್ತಾನ ತರ ಆಗ್ಬಿಡುತ್ತೆ.
ಹಾಂ ಹಾಂ ಒಟ್ಟಿನ ಕೂಲ್ಸಿನ ಆಗತ್ತೆ ಕಡೆಗೆ. ಇವ್ರು ಹೇಳ್ತಾರೆ ಇಪ್ಪತ್ತೈದು ಜನ ಮಾಡ್ತಾರೆ ಅಂತ ಹೇಳ್ತಾರೆ. ಈಗ ವಜ್ಜೆಗೆ ಐತೆ ಬಸ್ಸಿ ಇದಕ್ಕೆ ಹೆಂಗ್ಸ್ರು ಮನೆ ಮಾತು ಕೇಳಂಗಿಲ್ಲ. ಹಾಂ, ಮೋದಿ ಬಂದ್ರೆ ಬೆಸ್ಟ್ ಐತೆ ನಮ್ಮ ದೇಶ.
ಬೆಟರ್ ನಿಮ್ಗೆ.
ಇದು ಐತ್ರಿ, ಬೆಲೆ ಇರ್ತೈತಿ, ನಮಗೆ ಬೆಲೆ ಐತಿ ಎಲ್ಲರಿಗೆ.
ಇವಾಗ ಸಿದ್ದೇಶ್ವರ್ ನೋಡಿ ಓಟ್ ಹಾಕ್ತೀರಾ ಇಲ್ಲ ಮೋದಿ ನೋಡಿ ಓಟ್ ಹಾಕ್ತೀರಾ?
ಯಾರು ಯಾವ ಸಿದ್ದೇಶಿ ಪದೇಶ ಯಾರು ನೋಡಿ ಮೋದಿ ಬಿಡ ಓಟ್ ಹಾಕೋದು ನಾವು. ಹ್ಞೂ, ಮೋದಿ ಬಿಡ ಓಟ್ ಹಾಕೋದು.
ಮೋದಿ.
ನಮ್ಮ ದೇಶ ಉಳಿಬೇಕು ಫಸ್ಟಿಗೆ. ಅದು ಮುಂದೆ ಆಕೈತ್ರಿ, ಆಗದ ಯಾಕತ್ತೆ.
ಈ Congress ಬಂದ್ರೆ ಪಾಕಿಸ್ತಾನ ಆಗ್ಬಿಡುತ್ತೆ ಅಲ್ಲಿ.
ಹಾಂ, ಯಪ್ಪ, ಹಾಂ, ಹಂಗಾಕ ಸರ್.
ಆಮೇಲೆ ಡಜನ್ ಬಾಳೆಹಣ್ಣು ಇನ್ನೂರು ರೂಪಾಯಿ ಆಗ್ಬಿಡುತ್ತೆ ಏನು.
ಮತ್ತೆ ತಿನ್ನ ಹೊಟ್ಟೆ ಕೂಲ್ ಸಾಯ್ತ ಜನಗಳು ಹಾಕತ್ತೆ. ಹರ್ಗ ತಿನ್ಬೇಕಾಯ್ತು ಕಡೆ ಕೀ ಒತ್ತಬೇಕಾಯ್ತು ಎಲ್ಲ. ಹ್ಞೂ, ಹೌದು.
Congress ಬೇಡ.
ಈಗ ತಂದವಲ್ಲಿ ಸಾಕು ಇದ್ರ ಒಳ್ಳೆ ಕೆಲಸ ಮಾಡ್ತಂದೆ ಶಿವಶಂಕರ್ ಬರ್ತದೆ, ಮಲ್ಲಿಕಾರ್ಜುನ ತಂದ ಮಾಡೋ ಕೆಲಸ ಮಾಡೋದು. ಮ್ಯಾಲ ಮ್ಯಾಲ ಆತ ಬರ್ಬೇಕು. ರಾಜ್ಯ ಸರ್ಕಾರ ಯಾವ್ದು ಯಾಕೆ ಬರಲಿ, ಮ್ಯಾಲ ಬರ್ಬೇಕು, ಮೋದಿ ಬರ್ಬೇಕು. ಹ್ಞೂ.
ನಮ್ಮ ದಾವಣಗೆರೆ ಬೇಕಾಗಿರೋದು ಮಲ್ಲಣ್ಣನೇ.
ಸಲ ಅವರೇ ಬಂದ್ರೆ ಐದಾರು ಸಲ. ಅಂದ್ರೆ ಈ ದಾವಣಗೆರೆ ಮಾತ್ರ.
ನಮ್ಮ ದಾವಣಗೆರೆ ಮಲ್ಲಣ್ಣನೇ. ಕೇಂದ್ರಕ್ಕೆ ಬೇಕಾದ್ರೆ ಮೋದಿ ಬರಲಿ.
ಈ ಕ್ಷೇತ್ರದಲ್ಲಿ ಮಲ್ಲಣ್ಣ, ಈ ಕ್ಷೇತ್ರದಲ್ಲಿ ಮಲ್ಲಣ್ಣ, ಈ ಕ್ಷೇತ್ರದಲ್ಲಿ ಮಲ್ಲಣ್ಣ.
ಈ ಕ್ಷೇತ್ರ ಮಲ್ಲಣ್ಣನೇ ಬೇಕು. ಮಲ್ಲಣ್ಣನೇ ಕೆಲಸ ಮಾಡೋದಿನ್ ಯಾರು ಮಾಡಲ್ಲ.
ಈಗೆಲ್ಲ ಮೋದಿ ನೋಡೇ ಓಟ್ ಹಾಕ್ತೀನಿ ಅಂತಾರೆ.
ಎಲ್ಲ ಆಗ್ತಾರ, ಮತ್ತೆ ಏನ್ ಮಾಡ್ತೀವಿ ಗೊತ್ತಿರಲ್ಲ.
ಮಾತಾಡ್ಸ್ಕೊಂಡು ಹೋಗ್ತಾ ಇದೀನಿ, ಜನಗಳು ಎಷ್ಟರ ಮಟ್ಟಿಗೆ ಮಾತಾಡ್ತಾ ಇದಾರೆ ಅಂತ. ದಾವಣಗೆರೆ ಭಾಗದಲ್ಲಿ Congress ಮಲ್ಲಣ್ಣ ನೋಡಿ, ಶಾಮನೂರು ಶಿವಶಂಕರಪ್ಪ ನೋಡಿ, ಸೊ ಅವರ ಸೊಸೆಗೆ ನಾವು ಓಟ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. And mixed emotions, mixed feelings, mixed ಒಂದಷ್ಟು ಅಭಿಪ್ರಾಯಗಳು ಬರ್ತಾ ಇರುವಂಥದ್ದು. ಸೊ ಸದ್ಯಕ್ಕಿಲ್ಲೇ ನಿಲ್ಸಲ್ಲ, ಇನ್ನೊಂದಷ್ಟು ಮಾತಾಡ್ತಾ ಹೋಗ್ತೀನಿ, ಯಾಕಂದ್ರೆ ಸಾಕಷ್ಟು ಅಭಿಪ್ರಾಯನ ಸಂಗ್ರಹ ಮಾಡೋದಿದೆಯಲ್ಲ. ಬನ್ನಿ
ಸರ್, Congress ಬರ್ಬೇಕಂತ ನಮ್ಮ ಆಸೆ. ಸಿದ್ದರಾಮಯ್ಯ ಗ್ಯಾರಂಟಿ ಮತ್ತು Narendra Modi ಹೋಗ್ಬೇಕು. ಯಾಕಂದ್ರೆ ಐದು ಗ್ಯಾರಂಟಿಗಳು ಮತ್ತು Narendra Modi ಆದ್ರಿಂದ ನಮ್ಮ ರೈತರಿಗೆ, ಕಾರ್ಮಿಕರಿಗೆ, ಬಡವರಿಗೆ ಏನು ಒಳ್ಳೇದಾಗಿಲ್ಲ. ಹತ್ತು ವರ್ಷ ಮಾಡಿದ್ದು, ಇವತ್ತೇನು ಗೌರ್ಮೆಂಟ್ ಹತ್ತು ವರ್ಷ ಮಾಡಿರಲ್ಲ, ಹಿಂದಕ್ಕೆ ಅರವತ್ತು ವರ್ಷ Congress ಮಾಡಿತ್ತಲ್ಲ, ಆ Congress ಮಾಡಿದ್ದು ಬರೀ ಹತ್ತು ವರ್ಷ ಇವ್ರ ಜೀವನ ಹಾಳು ಮಾಡ್ಬಿಟ್ರು ರೈತರೆಲ್ಲ. ರೈತರಿಗಂತೂ ಏನೇನು ಉಪಯೋಗ ಆಗಿಲ್ಲ. ಮತ್ತೆ Congress ಬರಬೇಕು, Rahul Gandhi ಅವರು ಪ್ರಧಾನಮಂತ್ರಿ ಆಗೋದು ನಮ್ಮ ಆಸೆ.
ಸರ್. Congress ಇವಾಗ ಗ್ಯಾರಂಟಿ ಕೊಡ್ತಾ ಇದ್ದಾರೆ, ಮುಂಚೆನೆ ಗ್ಯಾರಂಟಿ ಕೊಟ್ಟು ಅವರೇ ಇರ್ಬೋದಿತ್ತಲ್ಲ, ಯಾಕೆ ಇವಾಗ ಅಧಿಕಾರ ಸಿಕ್ಕಿಲ್ಲ ಅಂತ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ?
ಈಗ ಸರ್ ಯೂತ್ಸ್ ಎಲ್ಲ ಬಂದು ಅದೇನೋ ಮೋದಿ ಮೋದಿ ಅಂತ ಒಂದು ಮಾಡಿ ಅಲ್ಲೇ ಮಾಡಿಬಿಟ್ಟಿದ್ದಾರೆ. ಈ ಯೂತ್ಸ್ ಅಂತ ಕೇಳಿ ಅವ್ರು ಏನು ಹೇಳಿದ್ರು, ವರ್ಷಕ್ಕೆ ಎಷ್ಟು ಉದ್ಯೋಗ ಸೃಷ್ಟಿ ಮಾಡ್ತು ಅಂತ ಹೇಳಿದ್ರು. ಹತ್ತು ವರ್ಷದಲ್ಲಿ ಎಲ್ಲಿ ಉದ್ಯೋಗ ಕೊಟ್ಟಿದ್ದಾರೆ? ಯಾರ್ಯಾರು ಉದ್ಯೋಗ ಮುಟ್ಟಿದಾರಾ? ಇಲ್ಲ. ಅದಕ್ಕಾಗಿ Congress ಗೌರ್ಮೆಂಟ್ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ರೈತರಿಗೆ ಮತ್ತು ಯುವಕರಿಗೆ, ಯುವತಿ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸೊ ಇಲ್ಲಿ ಜಿ ಎಂ ಸಿದ್ದೇಶ್ವರ ಹೆಂಗೆ ಸರ್ ಈಗ?
Congress ಗೆಲ್ತ ಸರ್, Congress.
Congress. ಓಕೆ, ಈಗ ಅವರು ಅಭಿವೃದ್ಧಿ ಹೆಂಗೆ ಅನ್ಸ್ತು? ಕಂಟಿನ್ಯೂ ಅವರೇ ಗೆಲ್ತಾ ಬರ್ತಾ ಇದ್ರು
ಗೆಲ್ತಾ ಗೆಲ್ತಾ ಬಂದ್ರೆ ಸರ್, ಒಳ್ಳೆಯ ವ್ಯಕ್ತಿ. ಆಮೇಲೆ ಅವರು ದಾನ ಧರ್ಮ, ರೈತರ ಬಗ್ಗೆ ಪ್ರೀತಿ ವಿಶ್ವಾಸ ಎಲ್ಲ ಇದೆ. ಹಂಗ್ ಸಿದ್ ಅಲ್ಲ ಸರ್, Congress.
ಸಿದ್ದೇಶ್ವರ ಅವರು, Congress ಅವರು.
ಶಾಮನೂರು ಶಿವಶಂಕರಪ್ಪನ ಮಗ ಮಲ್ಲಿಕಾರ್ಜುನ ಅವರೇ ಮಿಸ್ಸಸ್ ಅವ್ರು ಯಾರೋ ಅವ್ರ ಕುಟುಂಬನೂ ಒಳ್ಳೇದು, ಒಳ್ಳೆಯವ್ರದ್ದು ಮಾಡ್ಕೊಂಡ್ ಬಂದ್ರೆ ಈ ಸರ್ Congress ಬಂದೇ ಬರ್ತಾರೆ.
ಹ್ಮ್ ಪರವಾಗಿಲ್ಲ.
ಕಾರ್ಮಿಕರಲ್ಲಿ ಎಲ್ಲರೂ ಕಾರ್ಮಿಕರಿಗೆ ಒಳ್ಳೇದಾಗಿಲ್ಲ ಅಂತ ಹೇಳಿದಲ್ಲ ಸರ್.
ಅಲ್ಲ, ಆಟೋದವ್ರು ಏನು ಸಾಯ್ಬೇಕ ನಾವು ಹೆಂಗ?
ಒಳ್ಳೆ ಅದೇ ಹೌದೌದು,
ಅಲ್ಲ, ಬಸ್ ಫ್ರೀ ಮಾಡಿ ನಮಗೆ ದುಡಿಮೆ ಇಲ್ದಂಗ ಸಾಯಕ್ ಕುಂತೀವಿ ಈಗ. ಆ ಆಟೋದವ್ರು ಏನ್ ಮಾಡ್ಬೇಕು ನಾವು?
ಅವ್ರು ಹೇಳಿದ್ರು, ಅವ್ರು ಕೇಳಿದ್ರೆ ನಾವು ಹೇಳಿದ್ರು.
Congress ಕೆಲ್ಸಿದ್ರೆ ಏನ್ ಮಾಡ್ಬೇಕ್ರಿ?
ಯಾರು ಯಾರು
ಅಲ್ಲಿ ಬಿಡ, ನಮ್ ನಮ್ ಬೇಕಂತ ನಾವು ಹೇಳಿವಪ್ಪ.
ಬಸ್ ಫ್ರೀ ಮಾಡಿದ್ರೆ ಅಲ್ಲ, ನಮಗೆ ಆಟೋದವ್ರು ಏನ್ ಮಾಡ್ಬೇಕು?
ನಿಮಗೆ ಬೇಕಾ ನಿಮಗೆ ಬೇಕಾ ನೀವು ಕೇಳ್ರಿ ಸರ್. ನಿಮಗೆ ನೀವು ಕೇಳ್ರಿ, ನಿಮಗೆ ನೀವು ಕೇಳಿ, ನಮಗೆ ನಮಗೆ ಬೇಕು ನಾವು ಹೇಳಿವಿ.
ಅಲ್ಲ, ನಾವ್ ಹೇಳಿದ್ದು
ಯಾರು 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 ಬರ್ಬೇಕು ನಿಮ್ಗೆ? ಯಾರು ಬರ್ಬೇಕು?
ನಿಮ್ಗೆ ಬೇಕು ನೀವು ಹೇಳಿ ಕೇಳಿ.
ಅಲ್ರಿ, ನಮಗೆ ಯಾ ಅಂತಲ್ಲ, ಎಲ್ಲ ಗೆಲ್ಲಿ ಪಕ್ಷ ಆದ್ರೆ ಯಾವ್ದ ಗೆಲ್ಲಿ, ಆ ಗೆದ್ದ ಮೇಲೆ ನಮಗೆ ಆಟೋದವ್ರಿಗೆ ದುಡಿಮೆ ಇಲ್ಲ.
ಯಾರು ಗೆಲ್ತಾರೆ? ನಾವು ಒಬ್ರು ಓಟ್ ಹಾಕಿದ್ರೆ
ಈಗ ಬಸ್ ಫ್ರೀ ಮಾಡಿದ್ರೆ ಬಸ್ಸಿಗೆ ಹೋಗ್ತಾರೆ ಹೆಣ್ಮಕ್ಳು, ಜನನೇ ಬರ್ತಿಲ್ಲ ನಮಗೆ.
ಹ್ಮ್ ಹ್ಮ್ ಯಾರು ಬರ್ಬೇಕು ನಿಮ್ಗೆ ಈಗ?
ನಾವೇನ್ ಮಾಡ್ಬೇಕು?
BJP ಬರ್ಬೇಕಾ?
ಹೆಣ್ಮಕ್ಳು ಜನ ಬರ್ಬೇಕು, ನಮಗೆ ದುಡಿಮೆ ಬೇಕು.
ಹಾ, ಈಗ ಫ್ರೀ ಆಗಿರೋಂಥ ತೆಗಿಬೇಕು, ಫ್ರೀ ಗ್ಯಾರಂಟಿ ತೆಗಿಬೇಕು ನಿಮ್ಗೆ.
ನಮಗೆ ಫಂಕ್ಷನ್ ಅಂದ್ರೆ ಯಾವ್ದಾರ ಗೆಲ್ರಿ, ಅದಕ್ಕಲ್ಲ. ಹಾ, ಫ್ರೀ ಗ್ಯಾರಂಟಿ ತೆಗೆದ್ರೆ ನಾವು ಆಟೋ ದುಡಿಮೆ ಡೈಲಿ ಐನೂರು ಸಾವಿರ ರೂಪಾಯಿ ದೊಡ್ಡ ದುಡ್ಡು ದುಡಿಬೇಕು ನಾವು.
ಹಾ ಹಾ ಹ್ಮ್
ಫ್ರೀ ನಾವು ಫ್ರೀ ಮಾಡಿದ್ರೆ ಎಲ್ಲರೂ ಬಸ್ಸಿಗೆ ಹೋಗೋದು ಆಧಾರ್ ಕಾರ್ಡ್ ಹಿಡ್ಕೊಂಡು.
ಹ್ಮ್
ನಾವೇನ್ ಮಾಡ್ಬೇಕು ಆಟೋದವ್ರು?
ಇವಾಗ ಎಲ್ಲಿ ನೀವು ದಾವಣಗೆರೆ ದುರ್ಗ ಹೋಗ್ತೀರಾ ಆಟೋದಲ್ಲಿ?
ಹಾ, ನಾವು ದುರ್ಗನು ಎಲ್ಲರೂ ಹೋಗ್ತೀವ್ರಿ. ನಾವು ಬಾಡಿಗೆ ಬಂದ್ರೆ ಎಲ್ಲಾದ್ರೂ ಹೋಗ್ತೀವಿ. ನಾವು ಬಾಡಿಗೆ ಬಂದ್ರೆ ಎಲ್ಲಾದ್ರೂ ಹೋಗ್ತೀವಿ.
ಹಾ, ಅಥವಾ BJP ಬರ್ಬೇಕು? BJP ಬರ್ಬೇಕಾ Congress?
ನನಗೆ ಹಂಗಲ್ಲ, ಒಟ್ಟು ಪಕ್ಷ ಅಂದ್ರೆ ಯಾವ್ದಾರ ಗೆಲ್ಲಿ, ನಮಗೆ ಆಟೋದವ್ರಿಗೆ ಹೊರ್ತು ಬೀಳ್ಬಾರ್ದು, ದುಡಿಮೆ ಆಗ್ಬೇಕು ನಮಗೆ ಅಷ್ಟೇ ಇನ್ನು ಹೇಳೋದು.
ಗ್ಯಾರಂಟಿ ತೆಗಿಬೇಕು, ನಿಮಗೆ ದುಡಿಮೆ ದುಡಿಮೆ ಆಗ್ಬೇಕು. ಓಕೆ ಅಣ್ಣ.
ದಾವಣಗೆರೆದು ಸಿಕ್ಸ್ಟಿ ಫಾರ್ಟಿ ಐತೆ ನೋಡಿರಿ.
ಸಿಕ್ಸ್ಟಿ ಫಾರ್ಟಿ ಯಾರು? Sixty
Sixty Prabha Mallikarjun, forty ಕ
Congress. Congress sixty percent.
ಯಾಕೆ ಗೊತ್ತಾ? ಸಿದ್ದಣ್ಣರು ಗೆದ್ದ ಮೇಲೆ ಎಲ್ಲಿ ಅಡ್ಡಾಡಿಲ್ಲ, ಮನೆ ಮಕ್ಕಲ್ದಾರ.
ಹ್ಮ್ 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 ಹ್ಮ್
ಗೆದ್ದ ಮೇಲೆ ಅಡ್ಡಾಡಬೇಕು.
ಹ್ಮ್
ಸುಮ್ಮ ಗೆದ್ದ ಕೂಡಲೇ ಮನೆಗೆ ಹೋಗ್ಬೇಕಾದ್ರೆ ಆಗಲ್ಲ ಕೆಲಸ.
ಹ್ಮ್ ಎಲ್ಲ ಮೋದಿ ನೋಡೇ ಓಟ್ ಹಾಕ್ತೀವಿ ಅಂತಿದ್ರಲ್ಲ.
ಮೋದಿ ನೋಡಿ ಇಷ್ಟು ಸಹ ಹಾಕಿರೋದು, ಅವ್ರು ನೋಡಿ ಯಾರೂ ಹಾಕಿಲ್ಲ.
ಹ್ಮ್ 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 ಹ್ಮ್
ಮನುಷ್ಯನಿಗೆ ತಾಳ್ಮೆ ಇರುತ್ತೆ. ಹದಿನೈದು ಹದಿನೈದು ವರ್ಷ ಎಂ ಪಿ ಆಗ್ಯಾರ.
ಹ್ಮ್ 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 ಏನು ಕೆಲಸ ಮಾಡಿಲ್ಲ.
ಹ್ಞೂ ಕೆಲಸ ಮಾಡೋದಲ್ಲ, ಫೈಟ್ ಜನಗಳಿಗೆ ಸ್ಪಂದಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾವ ಸ್ಪಂದಿಸೋ ಲಕ್ಷಣ ಯಾವುದೂ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಸೊ ಹ್ಮ್ Congress ಓಕೆನಾ?
ಎಲೆಕ್ಷನ್ ಬಂದಾಗ ಒಂದು ಬರ್ತಾರೆ. Congress ಅಂದ್ರೆ ಈಗ ಆಲ್ಟರ್ನೇಟ್ ಯಾರು ಅದಾರ ಇಲ್ಲಿ?
ಹ್ಮ್
ಆಲ್ಟರ್ನೇಟ್ ಯಾರು ಇಲ್ಲ. ಇಲ್ಲ ಲೋಟ ಹಾಕಿ ಲೋಟ ಓಟ್ ಹಾಕ್ಬೇಕು, ಅದು ಇಷ್ಟಪಡಲ್ಲ ಜನ.
ಹ್ಮ್ ಹ್ಮ್
ದಾರಿ ಇಲ್ದಲ್ಲೇ ಮತ್ತೆ ಹಾಕ್ತಾರೆ.
Congress ಬರ್ತಾರೆ.
ಆಲ್ಟರ್ನೇಟ್ ಸಿಕ್ಸ್ಟಿ ಫಾರ್ಟಿ ರೀ.
ಓಕೆ, ಬಂದ್ರೆ ಒಳ್ಳೆ ಕೆಲಸ ಆಗತ್ತಾ?
Congress ಬಂದರೆ ಒಳ್ಳೆ ಕೆಲಸ ಆಗತೈತಲ್ಲ, ನಮಗೆ ದಾರಿ ಯಾವ್ದೈತೆ ರೀ?
ಹ್ಮ್ ಹ್ಮ್ ಹ್ಮ್
Congress ಬಂದರೆ ಒಳ್ಳೆ ಕೆಲಸ ಆಗಲ್ಲ.
ಹ್ಮ್ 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 ಈಗ ಆಟೋ ಡ್ರೈವರ್ಗಳಿಗೆಲ್ಲ ಕೆಲಸ ಎಲ್ಲ ಜಾಸ್ತಿ ಫ್ರೀ ಬಿಟ್ಬಿಡ್ಲ ಅಂತ ಹೇಳ್ತಾ ಇದ್ದಾರೆ.
ಈಗೆಲ್ಲ ಬರ್ಬಾದಾಗೋಗೈತೆ ಕರ್ನಾಟಕ. ಅದೇ ಹೇಳ್ತಾರಲ್ಲ, ಇಲ್ಲಿ ಏನಾಗುತ್ತೆ ಅಂದರೆ ಆಲ್ಟರ್ನೇಟ್ ಯಾರು ಇದ್ದರೆ ಅವ್ರಿಗೆ ಹೋಗ್ತಿತ್ತು.
ಹ್ಮ್ ಅವ್ರ ಕಡೆ ಹೋಗ್ತಾರೆ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾರ ಯಾರ ಇದ್ರೆ ಆಗ್ತದೆ, ಅದನ್ನು ಇಲ್ಲ.
ಹ್ಮ್
ಸತ್ತರೆ ಇಲ್ಲೇ ಸಾಯ್ಬೇಕು, ಬದುಕಿದ್ರೆ ಇಲ್ಲೇ ಬದುಕು, ಹಂಗಾಗೈತೆ.
ದೋಸೆ ತಿಂದಿದ್ದಾಯ್ತು ದಾವಣಗೆರೆಯಲ್ಲಿ. ಇನ್ನ ಜನಗಳ ಅಭಿಪ್ರಾಯನೂ ಕೇಳಾಯ್ತು. ಒಂದ್ ರೀತಿಲಿ ಮಿಕ್ಸ್ಚರ್ ಆಫ್ ಎಮೋಷನ್ಸ್, ಆಮೇಲೆ ಮಿಕ್ಸ್ಚರ್ ಆಫ್ ಒಪಿನಿಯನ್ಸ್ಗಳು ಸದ್ಯಕ್ಕೆ ಇಲ್ಲಿ ಕಲೆಕ್ಟ್ ಆಗಿದ್ದಂತೂ. ಆ, ದಾವಣಗೆರೆಯಲ್ಲಿ ನೋಡೋದಾದ್ರೆ ಈಗ ಕಂಟಿನ್ಯೂ ಆಗಿ BJP ಗೆಲ್ತಾನೆ ಬರ್ತಾ ಇದ್ರು. ಅಂಡ್ ಈ ಸಲ ಮಾತ್ರ ಒಂದು ಟಫ್ ಫೈಟ್ ಇದೆ ಅಂತಾನು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಬ್ರಿಗೂ ಕೂಡ ಬ್ಯಾಕ್ಗ್ರೌಂಡ್ ಇದೆ, BJP ಆಗಲಿ Congress ಆಗಲಿ. ಸೊ ಇಲ್ಲಿ ಮೈನಸ್ ಏನಾಗುತ್ತೆ ಅಂತಂದ್ರೆ BJP ಹಾಗೂ ಜೆ ಡಿ ಎಸ್ ಒಂದಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಪ್ಲಸ್ ಇಲ್ಲಿ BJP ಗೆ ಜಾಸ್ತಿ ಆಗುತ್ತೆ. ಹಾಗಾಗಿ BJP ನೇ ಬರುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಮೋದಿನ ನೋಡಿ ವೋಟ್ ಹಾಕ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ Prabha Mallikarjun ಅವ್ರಿಗೂ ಕೂಡ ಒಂದೊಳ್ಳೆ ಬ್ಯಾಕ್ಗ್ರೌಂಡ್ ಇದೆ. ಯಾಕಂದ್ರೆ ಶಾಮನೂರ್ ಶಿವಶಂಕರಪ್ಪ ಅವ್ರನ್ನ ನೋಡಿ, ಆಮೇಲೆ ಅವರ ಮಗ ಮಲ್ಲಿಕಾರ್ಜುನ್ ಅವ್ರನ್ನ ನೋಡಿ ನಾವು ಒಂದಷ್ಟು ವೋಟ್ಗಳನ್ನ ನಾವು Prabha Mallikarjun ಅವ್ರಿಗೆ ಹಾಕ್ತೀವಿ ಅನ್ನೋದು ಮಾತನ್ನ ಕೂಡ ಸದ್ಯಕ್ಕೆ ಹೇಳ್ತಾ ಇರೋದ್ರಿಂದ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಟಫ್ ಫೈಟ್ ಇಲ್ಲಿ ವ್ಯಕ್ತ ಆಗುತ್ತೆ ಅಂತ. ಬಟ್ ಕಾದು ನೋಡೋಣ. ಇದು ದಾವಣಗೆರೆ ಮತದಾರರ ಮನದಾಳ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ವಿಜಯ್ ಜೊತೆ ಯಶವಂತ್, ಒನ್ ಇಂಡಿಯಾ, ದಾವಣಗೆರೆ.